Wet you, like the, show you what my mission.
ನಮಸ್ಕಾರ ವೀಕ್ಷಕರೇ, ನಾವೊಂದು ವಿಶೇಷವಾದ ವ್ಯಕ್ತಿ ನಮಗೆ ಪರಿಚಯ ಮಾಡುವ ಸಂದರ್ಭ. ಇವರು ಒಂದು ಕರಾಟೆಯನ್ನು ಹೇಳ್ಕೊಡೋದ್ರಲ್ಲಿ ಒಂದು ಎಕ್ಸ್ಪರ್ಟ್ ಅಂತಾನೆ ಹೇಳ್ಬೋದು. ಇವರು ಕರಾಟೆಯನ್ನು ಕಲಿತಿದ್ದೀರ, ಜೊತೆಗೆ ಹಲವಾರು ಮಕ್ಕಳಿಗೆ ಕರಾಟೆಯನ್ನು ಕಲ್ಸ್ಕೊಡ್ತಿದ್ದಾರೆ. ಕರಾಟೆ ಈಗ ನಮ್ಗೆ ಎಷ್ಟೊಂದು ಇಂಪಾರ್ಟೆನ್ಸ್ ಅಂತಂದ್ರೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬಹುದು, ಜೊತೆಗೆ ಒಂದು ಆರೋಗ್ಯಕರವಾಗಿ ಇರೋದಕ್ಕೂ ನಮಗೆ ಕರಾಟೆ ಹೆಲ್ಪ್ ಮಾಡುವಂಥದ್ದು. ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಕರಾಟೆ ಒಂದು ಬಹಳ ಮುಖ್ಯವಾದ ಒಂದು ಕಲೆ ಅಂತಾನೆ ಹೇಳ್ಬೋದು. ಅಂತ ಕರಾಟೆ ಕಲೆಯನ್ನ ಹಲವಾರು ಮಕ್ಕಳಿಗೆ ಹೇಳ್ಕೊಡುತ್ತಾ, ಜೊತೆಗೆ ಹಲವಾರು ಇಂಟರ್ನ್ಯಾಷನಲ್ ಮ್ಯಾಚ್ಗಳನ್ನು ಅಥವಾ ಹಲವಾರು ಪಂದ್ಯಗಳಿಗೆ ಆಡಿ ಗೆದ್ದು ನಮ್ಮ ಮುಂದೆ ಇರುವಂತವ್ರು ಆನಂದ್ ನಾಯ್ಕರವರು. ಅವರಿಗೆ ಕರಾಟೆಯಲ್ಲಿ ಹೇಗೆ ಇಂಟ್ರೆಸ್ಟ್ ಬಂತು, ಕರಾಟೆಯನ್ನು ಯಾವ ರೀತಿ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ತಿದ್ರೆ, ಅವೆಲ್ಲದರ ಮೂಲಕ ಅವರ ಪರಿಚಯ ಮೂಲಕ ಮಾತಾಡೋಣ. ಮೊದಲನಾಗಿ Malenadu Media ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ. ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು.
ಹೆಸರು ಆನಂದ್ ಕೃಷ್ಣ ನಾಯ್ಕ ಅಂತೇಳಿ, ಊರು ಸಿದ್ದಾಪುರ ಕೊಂಡ್ಲಿ ಗ್ರಾಮ. ನಾವು ಕರಾಟೆಯನ್ನು ಸಿದ್ದಾಪುರದಲ್ಲಿ ಕ್ಲಾಸನ್ನು ಇವಾಗ ಪ್ರಾರಂಭ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ. ಈಗ ನಾನು
ನಿಮಗೆ ಕರಾಟೆಗೆ ಕಲಿಬೇಕು, ಅದರಲ್ಲಿ ಬರಬೇಕು ಅನ್ನೋದು ಇಂಟ್ರೆಸ್ಟ್ ಮೊದಲು ಹೇಗೆ ಬಂತು?
ಆ್ಯಕ್ಚುಲಿ ನಮ್ಮ ಕರಾಟೆ ನನಗೆ ನಾನು ಚಿಕ್ಕವರಿದ್ದಾಗಿಂದನೂ, ನನಗಂತಲ್ಲ, ಕಾಮನ್ ಆಗಿ ಒಂದು ಟಿವಿ ಏನೋ ಮೂವಿ ನೋಡಿದ್ವಿ ಅಂದ ತಕ್ಷಣ, ಫೈಟರ್ ಬಂದು ಸೀನ್ ಬಂದ ತಕ್ಷಣ ಚಿಕ್ಕವರಿಗೆ ಎಲ್ಲರಿಗೂ ಒಂದು ತಲೆಯಲ್ಲಿ ಬಂದುಬಿಡುತ್ತೆ, ಫೈಟಿಂಗ್ ನಾನು ಮಾಡಬೇಕು ಅಂತೇಳಿ. ಅಥವಾ ಯಾರೋ ಒಂದು ಕಲ್ಲು ಹೊಡೆದ್ರು, ಇಟ್ಟಂಗಿ ಹೊಡೆದ್ರು ಅಂದ ತಕ್ಷಣ, ಇಂಗ್ಲೀಷ್ ಮೂವಿಲೆಲ್ಲ ಜಾಸ್ತಿ ಅದು ಇಟ್ಟಂಗಿ ಹೊಡೆಯೋದು ಆ ಥರದ್ದೆಲ್ಲ ನೋಡಿದ ತಕ್ಷಣ ಅವ್ರಿಗೊಂದು ತಲೆಯಲ್ಲಿ ಬರುತ್ತೆ, ನಾನು ಇಟ್ಟಂಗಿ ಹೊಡಿಬೇಕು, ಕಲ್ಲು ಹೊಡಿಬೇಕು, ಆ ಥರ ಒಂದು ಫೈಟ್ ಮಾಡಬೇಕು ಅನ್ನೋದೊಂದು ತಲೆಯಲ್ಲಿ ಬರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆ ಥರ ನನಗೆ ಚಿಕ್ಕವನಿಂದ ಟಿವಿ ನೋಡ್ತಾ ಅದೊಂದು ಇಂಟ್ರೆಸ್ಟ್ ಆಯಿತು. ಅವಾಗ ನಮ್ಮ ಭಾಗದಲ್ಲಿ ನಮ್ಮ ಕರಾಟೆ ಕ್ಲಾಸ್ಗಳು ಸಿದ್ದಾಪುರದಲ್ಲಿ ಇರಲಿಲ್ಲ.
ಹ್ಮ್ ಹ್ಮ್
ನಮ್ಮ ತಂದೆಯವರು ನನಗೆ ಅದ್ರದ್ದು ಕರಾಟೆಗೆ ಕೆಲವೊಂದು ಏನು ಮೂವಿ ಬೇಕು ಅದನ್ನು ಇದು ಮಾಡ್ತಾ ಹೋದರು.
ಹ್ಮ್
ಟಿವಿ ನೋಡ್ಕೋತಾ ಕರಾಟೆ ಒಂದು ಬೇಸಿಕ್ ಆಯಿತು.
ಹ್ಮ್ ಹ್ಮ್
ಆಮೇಲೆ ನಮ್ಮ ತಂದೆಯವರು ಫಿಸಿಕಲಿ ಸ್ವಲ್ಪ ಜಾಸ್ತಿ ಆಸಕ್ತಿ ಕೊಡೋರು, ಅಂದರೆ ವರ್ಕೌಟಿಗೆ ಸಂಬಂಧ.
ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ಈ ಥರ ವರ್ಕ್ ಮಾಡಬೇಕು, ಶಕ್ತಿ ಬರುತ್ತೆ, ಈ ಥರ ಓಡಿದರೆ ಇಲ್ಲಿ ಸ್ಟ್ರಾಂಗ್ ಆಗ್ಬೋದು, ಆ ಥರ ಅದನ್ನು ಹೇಳ್ಕೊಡ್ತಾ ಒಂದು ಕರಾಟೆ ಬುಕ್ಕನ್ನು ತಂದುಕೊಟ್ಟಿದ್ರು.
ಓ ಸೊ ನಿಮ್ಮ ತಂದೆಯರೇ ನಿಮ್ಗೆ ಸಪೋರ್ಟಿಗೆ ನಿಂತಿರ್ತಾರೆ.
ಮಾರ್ಕೆಟಲ್ಲಿ ಇವಾಗಲೂ ಸಿಗುತ್ತೆ. ಫಸ್ಟ್ ನನಗೆ ಕರಾಟೆಗೆ ಅಥವಾ ನನ್ನ ಫಿಸಿಕಲಿ ಮಾಸ್ಟರ್ ನಮ್ಮ ತಂದೆಯವರೇ.
ಹ್ಮ್
ಏನು ಬ್ರೂಸ್ ಲೀ ಮೂವಿಗಳು ಅಥವಾ ಕರಾಟೆ ಮೂವಿಗಳನ್ನ ನೋಡ್ಕೋತಾ ಅದನ್ನು ತೋರಿಸೋರು.
ಹ್ಮ್ ಹ್ಮ್
ಆ್ಯಕ್ಚುಲಿ ಅವಾಗ ಟಿವಿಲಿ ಆ ಚಾನಲ್ಗಳ ಏನು ಬರ್ತಾ ಇರಲಿಲ್ಲ.
ಹ್ಮ್
CDಗಳನ್ನು ತಂದು ತೋರಿಸಿ ಈ ಥರ ಮಾಡಬೇಕು ಅಂತೇಳಿ ಅವರು ನಮ್ಮ ತಂದೆಯವರು ಫಸ್ಟ್ ಗುರುಗಳು ತಂದೆಯವರು.
ತಂದೆರ.
ಅವರು ನನಗೆ ಕರಾಟೆಯನ್ನು ಕಲಿಸಿ ಪ್ರೋತ್ಸಾಹವನ್ನು ಕೊಟ್ಟಿದ್ದರು. ಈ ಥರ.
ನಂತರ ನೀವು ಕರಾಟೆ ಅಂತ ಕಲೀಲಿಕ್ಕಂತ ಎಲ್ಲಾರು ಸೇರ್ಕೊಂತಾರೆ ಹೇಗೆ? ಮುಂದಿನ ಪಯಣ ಹೇಗಿರುತ್ತೆ ನಿಮ್ದು?
ಮುಂದಿನ ಪಯಣ ಅಂದರೆ ಹೇಗೆ ಅಂದರೆ ನಂದು ಸ್ಟೋರಿನೇ ಬೇರೆ ಇದೆ.
ಹ್ಮ್
ಈ ನನಗೆ ಮೊದಲಿಂದನೂ ಕರಾಟೆ ಹುಚ್ಚು, ಕಲಿಬೇಕನ್ನೋದು.
ಹ್ಮ್ ಹ್ಮ್
ನಾನು ಆ್ಯಕ್ಚುಲಿ ಒಂದು ಆರ್ಮಿ ಸೆಲೆಕ್ಷನ್ ಅಂತೇಳಿ ಬಾಗಲಕೋಟೆ ಹೋಗಿದ್ದೆ.
ಹ್ಮ್ ಹ್ಮ್
ನಾನು ಸೆಕೆಂಡ್ ಇಯರ್ ಇರ್ತಾ ಆರ್ಮಿ ಸೆಲೆಕ್ಷನ್ ಹೋದಾಗ ನನಗೆ ಕರಾಟೆಯನ್ನು ಕಲಿಸಿದ್ದಾರೆ ನಮ್ಮ ಕರಾಟೆ ಬಾಗಲಕೋಟೆಯಲ್ಲಿ ನಮ್ಮ ಕರಾಟೆ ಮಾಸ್ಟ್ರು.
ಹ್ಮ್ ಹ್ಮ್
ಬಾಗಲಕೋಟೆಯಲ್ಲಿ ಆ್ಯಕ್ಚುಲಿ ಅವ್ರು ಫೇಮಸ್. SR Rathod ಅಂದ್ರೇ ಅವರು ಬ್ರೂಸ್ ಲೀ ಇದ್ದಾಗೇನೆ.
ಓಹೋ.
ಇವಾಗಲೂ ಕೂಡ ಅವರು ಬ್ರೂಸ್ ಲೀ ಥರನೇ ಇದ್ದಾರೆ.
ಹಾಂ ಹಾಂ ಹ್ಮ್
ಒಳ್ಳೆ ಗುರುಗಳು ಸಿಕ್ಕರು. ಅವರು ಹತ್ತಿರ ರಿಲೇಷನ್ ಆಗಿದ್ದರು.
ಹ್ಮ್
ಅವರು ನಮ್ಮ ಆರ್ಮಿ ಸೆಲೆಕ್ಷನ್ ಹೋದಾಗ ಬಾಗಲಕೋಟೆಯಲ್ಲಿ ಏನೂ ಇರಲಿಲ್ಲ. ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಈ ಥರ ಸೆಲೆಕ್ಷನಿಗೆ ಬರ್ತಾ ಇದ್ದೀವಿ, ಉಳಿಯೋಕೆ ಏನಾದ್ರು ವ್ಯವಸ್ಥೆ ಮಾಡಿ ಅಂದಾಗ ಅವರು ಇಲ್ಲ ನಮ್ಮ ಮನೆಗೆ ಬನ್ನಿ ಅಂತೇಳಿ ಒನ್ ಡೇ ಬಿಫೋರ್ ನಾವು ಹೋಗಿ ಉಳ್ಕೊಂಡ್ವಿ.
ಹ್ಮ್ ಹ್ಮ್
ಅವರು ಉಳ್ಕೊಂಡಿರೋದಕ್ಕಾಗಿ ಇಲ್ಲ ನಮ್ಮ ಮಾರ್ನಿಂಗ್ ಕ್ಲಾಸ್ ಇದೆ, ಆರ್ಮಿ ಸೆಲೆಕ್ಷನಿಗೆಲ್ಲ ಸ್ವಲ್ಪ ರನ್ನಿಂಗ್ ಎಲ್ಲ ಮಾಡಿಸ್ತೀವಿ ಅಂತೇಳಿ ಕ್ಲಾಸಿಗೆ ಕರ್ಕೊಂಡು ಹೋದರು.
ಓಹೋ.
ನನಗೂ ಬೇಕಾಗಿರೋದು ಕರಾಟೆ ಆಗಿತ್ತು.
ಕರಾಟೆ.
ಅವರಿಗೆ ಕ್ಲಾಸಿಗೆ ಕರ್ಕೊಂಡು ಹೋದರು.
ಹಾಂ.
ಕರಾಟೆ ಕ್ಲಾಸಲ್ಲಿ ಇರೋದಕ್ಕಾಗಿ ಕರಾಟೆ ಕ್ಲಾಸಿಗೆ ಅವರು ಏನು ಮಾಡಿಸಿದ್ರಲ್ಲ ಒಳ್ಳೆ ಇಂಟ್ರೆಸ್ಟ್ ಬಂದುಬಿಡ್ತು.
ನಿಮ್ ಸೆಳೆತ ಮೊದ್ಲಿಂದಲೂ ಇರುತ್ತೆ ಹಾಗೆ. ಹಾ.
ಕರಾಟೆನ ಚೆನ್ನಾಗಿ ಮಾಡಿಬಿಟ್ಟೆ.
ಹ್ಮ್ ಹಾ ಹಾ.
ಅವರಿಗೂ ಇಂಟ್ರೆಸ್ಟ್ ಅಂದರೆ ನನ್ನ ನೋಡಿ ಅವ್ರಿಗೆ ಖುಷಿ ಆಯಿತು.
ನಿಮ್ಮ ಕಲೆಯನ್ನು ಗುರುತಿಸ್ತಾರ ಅವರು. ಹ್ಮ್ ಹ್ಮ್
ಫಿಸಿಕಲಿ ಸ್ಟ್ರಾಂಗ್ ಇದ್ದಾನೆ, ಇವ್ನಿಗೆ ಸ್ವಲ್ಪ ರೆಡಿ ಮಾಡಿದರೆ ನಮ್ಮ ಆ ಶಿರಸಿ ಈ ಭಾಗ ಶಿರಸಿ ಸಿದ್ದಾಪುರ ಭಾಗದಲ್ಲಿ ಕರಾಟೆ ಇರಲಿಲ್ಲ ಅಂದರೆ ಅದನ್ನು ಅವರು ಇವನಿಗೆ ಕ್ಲೀನಾಗಿ ಹೇಳ್ಕೊಟ್ರೆ ಅವ್ನು ಮುಂದುವರ್ಸ್ಕೊತಾನೆ ಅನ್ನೋದೊಂದು ಅವ್ರಿಗೆ ಬಂತು, ಐಡಿಯಾ ಬಂತು.
ಹ್ಮ್ ಹ್ಮ್ ಬೆಳೆಸ್ತಾರೆ. ಹಾ. ಹ್ಮ್
ಸೊ ಅವರು ನನಗೆ ಸ್ವಲ್ಪ ಕರಾಟೆ ಬಗ್ಗೆ ಜಾಸ್ತಿ ನನಗೆ ಹೇಳಿ ಕೊಡೋದು, ನಾಲೆಜನ್ನು ಕೊಡ್ತಾ ಹೋದರು.
ಹ್ಮ್
ನೆಕ್ಸ್ಟ್ ಆರ್ಮಿ ಸೆಲೆಕ್ಷನ್ ಇತ್ತು. ಆರ್ಮಿ ಸೆಲೆಕ್ಷನ್ ರನ್ನೆಲ್ಲ ಪಾಸ್ ಆಗಿರೋದನ್ನು ಬಿಟ್ಟು, ಆರ್ಮಿ ಸೆಲೆಕ್ಷನ್ ಆಗಿರೋದನ್ನು ಬಿಟ್ಟು, ಇಲ್ಲ ಸರ್ ನಾನು ಓಕೆ ನಾನು ಕೆಲಸನೂ ನೋಡ್ತೀನಿ ಅಂತೇಳಿ ಒಂದು ಬುಕ್ ಸ್ಟಾಲಲ್ಲಿ ಕೆಲಸನೂ ನೋಡಿ, ಅವರು ಬುಕ್ ಸ್ಟಾಲವ್ರು ಏನಂದರೆ ಇಲ್ಲ ಉಳಿಯೋಕ್ಕೆಲ್ಲ ವ್ಯವಸ್ಥೆ ಇದೆ ಅಂತೇಳಿ ಹೇಳಿದ್ರಂತೆ.
ಸೆಲೆಕ್ಷನ್ ಬಿಟ್ಟು. ಹಾ. ಹ್ಮ್ ಹ್ಮ್
ಸೊ ಅವರು ನಮ್ಮ ಸರ್ ರೂಮನ್ನು ನೋಡಿರಲಿಲ್ಲ, ಉಳಿಯೋಕೆ ವ್ಯವಸ್ಥೆ ಇದೆ ಅಂದ್ಕೊಂಡು ನೋಡಿದ್ದಾರೆ. ನಾನು ಹೋಗೆಲ್ಲ ಜಾಯ್ನ್ ಆದ್ವಿ, ಅಥವಾ ಎಲ್ಲ ಪರಿಚಯ ಮಾಡಿಕೊಟ್ರು.
ಹ್ಮ್
ಉಳಿಲಿಕ್ಕೆ ಅಂತೇಳಿ ಒಂದು ರೂಮನ್ನು ತೋರಿಸಿದ್ರು ಯಾರು ಬುಕ್ ಸ್ಟಾಲ್ ಅವರು.
ಹ್ಮ್ ಹ್ಮ್
ಅದು ಹೇಗಿತ್ತು ಅಂದರೆ ಈ ನಮ್ಮದು ಕಾರ್ ಶೆಡ್ಗಳು ಕೂಡ ಚೆನ್ನಾಗಿರುತ್ತೆ, ಮಣ್ಣಿಂದೆಲ್ಲ, ಕರೆಂಟ್ ಇಲ್ಲ ಏನಿಲ್ಲ, ತಗಡುಗಳು ಆ್ಯಕ್ಚುಲಿ ಗಾಳಿ ಬಿದ್ದರೆ ತಗಡು ಹಾರೋಗುತ್ತೆ.
ಅದಕ್ಕೂ ಕೆರ್ಕಟೆ ಆಯ್ತಾ? ಹಾ. ಹ್ಮ್
ಆ ಥರ ಒಂದು ಶೆಡ್ಡಲ್ಲಿ ಉಳಿಯೋಕೆ ಒಂದು ಅವರು ವ್ಯವಸ್ಥೆ ಮಾಡಿಕೊಟ್ರು ಯಾರು ಬುಕ್ ಸ್ಟಾಲ್ ಅವರು.
ಹ್ಮ್ ಹ್ಮ್ ಹ್ಮ್
ಒಂದಿನ ಎರಡು ದಿನ ಉಳ್ಕೊಂಡೆ.
ಹ್ಮ್ ಹ್ಮ್
ಆಮೇಲೆ ಕರಾಟೆ ಕ್ಲಾಸಿಗೆ ಹೋದಾಗ ನಮ್ಮ ಸರಿಗೆ ಹೇಳಿದೆ, ಇಲ್ಲ ಸರ್ ರೂಮೇ ಇಲ್ಲ ಆ್ಯಕ್ಚುಲಿ, ಹಾಗೆ ಒಂದು ಸಣ್ಣ ಇದಿದೆ ಶೆಡ್ ಇದೆ, ಅದರಲ್ಲಿ ಕೊಟ್ಟಿದ್ದಾರೆ.
ಹ್ಮ್
ಏ ಹೌದಾ, ನನ್ನ ಹತ್ರ ರೂಮ್ ಇದೆ ಅಂತ ಹೇಳಿದರು ಅಂತೇಳಿ ನಮ್ಮ ಸರ್ ಹೇಳಿ, ಇಲ್ಲ ಬೇರೆ ನೋಡ್ತೇನೆ ಅಂತೇಳಿ ಒಂದು ಬೇರೆ ರೂಮನ್ನು ಬಾಗಲಕೋಟೆಯಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಟ್ರು.
ಹ್ಮ್ ವ್ಯವಸ್ಥೆ ಮಾಡ್ಕೊಡ್ತಾರೆ. ಹ್ಮ್
ನಾನು ಬುಕ್ ಸ್ಟಾಲಲ್ಲಿ ಕೆಲಸ ಮಾಡ್ಕೋತಾ ಜೊತೆಗೆ ಕರಾಟೆಯನ್ನು ಬೆಳಗ್ಗೆಯಿಂದ ಸಂಜೆ ತನಕ ಪ್ರಾಕ್ಟೀಸ್ ಮಾಡಿ ಒಂದು ಕರಾಟೆಯನ್ನು ಕಲಿತು ಈಗ ಶಿರಸಿ ಸಿದ್ದಾಪುರದಲ್ಲಿ ಕ್ಲಾಸನ್ನು ಮಾಡಿದ್ದೀನಿ.
ಈಗ ನೀವು ಕರಾಟೆನ ಕಲಿತಾ ಇರ್ತೀರಾ, ಎಷ್ಟು ವರ್ಷಗಳ ಕಾಲ ಕರಾಟೆ ಕಲಿತೀರಾ? ಈಗ ಬ್ಲ್ಯಾಕ್ ಬೆಲ್ಟ್ ಬೇಕು ಅಂತಂದ್ರೆ ಸತತ ಪರಿಶ್ರಮ ಇರ್ಬೇಕಾಗತ್ತೆ, ಇಷ್ಟು ವರ್ಷಗಳ ಕಾಲ ಒಂದು ಟ್ರೈನಿಂಗು ತಗೋಬೇಕಾಗತ್ತೆ. ಅದ್ರ ಬಗ್ಗೆ ಹೇಳ್ಬೋದಾ?
ನಾನು ಆ್ಯಕ್ಚುಲಿ ಬಾಗಲಕೋಟೆಯಲ್ಲಿ ಕರಾಟೆ ಕಲ್ತಿರೋದು ಒಂದು ವರ್ಷ ಕಲ್ತಿದ್ದೀನಿ. ಒಂದು ವರ್ಷಕ್ಕೆ ಬ್ಲ್ಯಾಕ್ ಬೆಲ್ಟ್ ಆಗಿದೆ.
ಹ್ಮ್.
ಆದರೆ ಕರಾಟೆಯಲ್ಲಿ ಯಾರಿಗೂ ಒಂದು ವರ್ಷಕ್ಕೆ ಬ್ಲ್ಯಾಕ್ ಬೆಲ್ಟ್ ಆಗಿಲ್ಲ, ಬ್ಲ್ಯಾಕ್ ಬೆಲ್ಟ್ ಕೊಡೋಲ್ಲ.
ಹ್ಮ್.
ಆಗಿಲ್ಲ ಅನ್ನೋದಕ್ಕಿಂತ ಬ್ಲ್ಯಾಕ್ ಬೆಲ್ಟನ್ನು ಯಾವುದು ಮಾಸ್ಟರ್ಗಳು ಒಂದು ವರ್ಷಕ್ಕೆ ಕೊಡೋಲ್ಲ.
ಹ್ಮ್.
ಯಾಕೆಂದರೆ ಅದಕ್ಕೊಂದು ಹಂತ ಇರುತ್ತೆ.
ಹ್ಮ್.
ಆ ಥರ ಸ್ಟೆಪ್ಪನ್ನು ದಾಟಿದ್ರೆ ಮಾತ್ರ ಬ್ಲ್ಯಾಕ್ ಬೆಲ್ಟ್ ಸಿಗುತ್ತೆ.
ಹ್ಮ್.
ನನಗೆ ಯಾಕೆ ಒಂದು ವರ್ಷಕ್ಕೆ ಸಿಗ್ತವೆ ಅಂದರೆ, ನಾನು ಬಾಗಲಕೋಟೆಯಲ್ಲಿ ಕಲ್ತಿರೋದು ಒಂದು ವರ್ಷ ಆದರೂ ಕೂಡ ನಾನು ಪ್ರಾಕ್ಟೀಸ್ ಮಾಡೋ ರೀತಿ ಇದೆಯಲ್ಲ, ಅದು ಸ್ವಲ್ಪ ಚೇಂಜ್.
ಹ್ಮ್. ಮೊದ್ಲಿಂದನೂ ಒಂಥರ ಪ್ರಾಕ್ಟೀಸ್ ಮಾಡ್ತಾನೆ ಇದ್ರಿ.
ಹಾಂ, ಮೊದಲು ನಾನು ಆವಾಗ ನಿಮ್ಗೆ ಫಸ್ಟ್ ಮೊದಲೇ ಹೇಳ್ದಾಗೆ ತಂದೆಯವರು ನನಗೆ ಮೈನ್ ಮೊದಲ ಗುರು.
ಹ್ಮ್.
ಈಗ ನನಗೆ ಕರಾಟೆ ಅಂದ್ರೇ ಫಿಸಿಕಲಿ ಸ್ಟ್ರಾಂಗ್.
ಹ್ಮ್.
ಈಗ ನಂಗೆ ಫಿಸಿಕಲಿ ಸ್ಟ್ರಾಂಗಿಗೆ ನಮ್ಮ ತಂದೆಯವರು ನನಗೆ ಆಲ್ರೆಡಿ ಟ್ರೈನಿಂಗ್ ಕೊಟ್ಟು ಎಲ್ಲ ಮಾಡಿದರು.
ಹ್ಮ್.
ಅದು ಒಂದು ನನಗೆ ಸಪೋರ್ಟ್ ಸಿಕ್ತು. ಅಲ್ಲಿ ನನಗೆ ನಮ್ಮ ಮಾಸ್ಟ್ರಿಗೆ ಫಿಸಿಕಲಿಗೆ ಆ್ಯಕ್ಚುಲಿ ರೆಡಿ ಮಾಡೋ ಕೆಲಸ ಇರಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇದೆ.
ಹ್ಮ್.
ಕರಾಟೆನೂ ಅಷ್ಟೇ, ಬೆಳಗ್ಗೆ 5 ಗಂಟೆಯಿಂದ ಪ್ರಾಕ್ಟೀಸ್ ಮಾಡಿದರೆ 8:30 9ರ ತನಕ ಪ್ರಾಕ್ಟೀಸ್ ಮಾಡಿ ಮತ್ತು ಸಂಜೆ ಪ್ರಾಕ್ಟೀಸು.
ಹ್ಮ್. ಹ್ಮ್.
ಒಟ್ಟು ನನಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೆ ಆ ಟೈಮಲ್ಲೂ ಕರಾಟೆಗೆ ಮುಡಿಪಾಗಿಟ್ಟಿರೋದಕ್ಕಾಗಿ, ಹಾರ್ಡ್ ವರ್ಕ್ ಇರೋದಕ್ಕಾಗಿ ಕರಾಟೆ ಬೆಲ್ಟ್ಗಳು ಬೇಗ ಸಿಕ್ತು.
ಹ್ಮ್. ಎಲ್ಲ ಕರಾಟೆಗೆ ಮುಡುಪಾಗಿಟ್ಟಿದ್ರಿ. ಹ್ಮ್. ಹ್ಮ್. ಬೇಗ ಸಿಗ್ತಾ.
ಅದೇ ಈಗ ನಾನು ಹೇಳ್ದಂಗೆ ಆವಾಗಲೇ ಹಾರ್ಡ್ ವರ್ಕ್ ಮಾಡಲಿಕ್ಕೂ ಒಂದು ರೀಸನ್ ಇದೆ.
ಹ್ಮ್. ಹ್ಮ್.
ಬಾಗಲಕೋಟೆ ನಮ್ಮ ಮಾಸ್ಟರ್ ಜೊತೆಗೆ ಅಲ್ಲಿ ನನಗೆ ಸೀನಿಯರ್ಸ್ಗಳಿದ್ದರು, ಅಲ್ಲಿ ಬ್ಲ್ಯಾಕ್ ಬೆಲ್ಟ್ಸ್ಗಳು
ಹ್ಮ್. ಹ್ಮ್. ಹ್ಮ್.
ಎಲ್ಲ ಸೀನಿಯರ್ಸ್ಗಳು ನನಗೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಇಲ್ಲ ನೀ ಕಥಾಗಳು ಅಂದರೆ ಕರಾಟೆಲಿ ಎರಡು ಇವೆಂಟ್ ಕಥಾ ಅಂತ ಬರುತ್ತೆ, ಅದನ್ನು ಕಲಿಸ್ಲಿಕ್ಕೂ ಅಷ್ಟೇ ಸರ್ ಒಂದು ಕಲಿಸಿದರೆ ಇವರು ಈ ಸೀನಿಯರ್ಸ್ಗಳು ಅವ್ರದ್ದು ಸೀನಿಯರ್ಸ್ಗಳು ಮತ್ತು ಬೇರೆ ಬೇರೆ ಕ್ಲಾಸ್ ಇದೆ, ಬೇರೆ ಬೇರೆ ಏರಿಯಾ ಬೇರೆ ಬೇರೆ ಕ್ಲಾಸ್ಗಳಿದ್ದಾಗ ನನ್ನ ಕ್ಲಾಸಿಗೆ ಬಾ ಅಥವಾ ಹಂಗೆ ಕ್ಲಾಸಿಗೆ ಬಾ, ಅಥವಾ ನನಗೆ ಅಲ್ಲಿ ರೂಮಲ್ಲಿ ಏನೋ ಒಂದು ಫ್ರೀ ಇದ್ದಾಗ ಒಟ್ಟು ನನಗೆ ಫ್ರೆಂಡಾಗಿ ಎಲ್ಲ ಸೀನಿಯರ್ಸ್ಗಳು ಇದ್ದರು ಬಾಗಲಕೋಟೆಯಲ್ಲಿ.
ಹ್ಮ್. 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 ಹ್ಮ್.
ಸರ್ ಜೊತೆಗೆ ಸೀನಿಯರ್ಸ್ಗಳು ಒಳ್ಳೆ ಸಪೋರ್ಟಿಂದ ನಾನು ಬ್ಲ್ಯಾಕ್ ಬೆಲ್ಟನ್ನು ಬೇಗ ತಗೊಳ್ಲಿಕ್ಕಾಯ್ತು.
ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಹ್ಮ್. ಹ್ಮ್. ಹ್ಮ್.
ಆ್ಯಕ್ಚುಲಿ ಬರೀ ಮಾಸ್ಟ್ರು ಒಂದೇ ಕಲಿಸಿದ್ರು, ನಾನು ಒಂದೇ ಕಲ್ತ್ಕೊಂಡೆ ಅಂದರೆ ಅಷ್ಟು ಎಲ್ಲರಂಗೆ ಹೋದರೆ ನನಗೆ ಆ್ಯಕ್ಚುಲಿ 3ರಿಂದ 4 ವರ್ಷ ಬೇಕಾಗಿತ್ತು.
ಓಕೆ.
ಬಟ್ ಮಾಸ್ಟ್ರು ಜೊತೆಗೆ ಸೀನಿಯರ್ಸ್ಗಳು ನನಗೆ ಒಳ್ಳೆ ಸಪೋರ್ಟ್ ಮಾಡಿ ಕಳಿಸಿ ನನಗೆ ಆ್ಯಕ್ಚುಲಿ ಇವಾಗಲೂ ಏನಾದ್ರು ಇದ್ದರೂ ಕೇಳೋದಿದ್ದರೆ ಅಥವಾ ಏನೋ ಮಾಡೋದಿದ್ರು ಕೂಡ ಸೀನಿಯರ್ಗಳು ಸಪೋರ್ಟ್ ಮಾಡ್ತಾರೆ.
ಹ್ಮ್. ಹ್ಮ್.
ಸರ್ ಆದರೂ ಅಷ್ಟೇ, ಈಗ ಬಾಗಲಕೋಟೆ ಹೋದರೆ ಒಂದು ವಾರ ಉಳಿತೀರಂದರೂ ಕೂಡ ಆ ಸರ್ ಮನೇಲೇ ಇದ್ರೂ ಇರ್ಬೋದು.
ಹ್ಮ್.
ಸೀನಿಯರ್ಗಳು ಕೂಡ ಏ ಇಲ್ಲೇ ಬಾ, ನಮ್ಮ ಜೊತೆ ಇರು, ನಾಳೆ ನಿಮ್ಮ ಜೊತೆ ನೋಡ್ತೀವಿ, ನಾಳೆ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತೇಳಿ ಇವಾಗಲೂ ಕೂಡ ಇದ್ದಾರೆ ಹೇಳ್ಬೋದು.
ಎಲ್ಲ ಸಪೋರ್ಟಿಗೆ ಇನ್ನೂ ಇದ್ದಾರೆ, ಒಳ್ಳೆ ಟಚ್. ಅವಾಗ ನೀವು ಯಾವ್ದಾದ್ರು ಒಂದು ಟೂರ್ನಮೆಂಟ್ಗಳಿಗೆ ಹೋಗಿರ್ತಾರೆ ಹೇಗೆ ಯಾವ್ದಾದ್ರು ಇದು?
ನಾನು ಅಲ್ಲಿ ಬೇಗ ಬಾಗಲಕೋಟೆಯಲ್ಲಿ ಕಲಿಬೇಕಾದರೆ ಫಸ್ಟು ನಂದು ಕರಾಟೆಲಿ ಫಸ್ಟು ಟೂರ್ನಮೆಂಟ್ ಯಾವಂದರೆ ನ್ಯಾಷನಲ್ ಟೂರ್ನಮೆಂಟ್ ಆಗಿತ್ತು.
ಹ್ಮ್.
ಅದು ಗೋವಾದಲ್ಲಾಗಿತ್ತು ಫಸ್ಟು ನನ್ನ ಟೂರ್ನಮೆಂಟ್.
ಹ್ಮ್. ಹ್ಮ್.
ನ್ಯಾಷ್ನಲ್ ಆಗಿರೋದಕ್ಕಾಗಿ ನನಗೆ ಅದ್ರದ್ದು ಏನು ಅನ್ನೋದು ಹೇಗೆ ಅನ್ನೋದು ಗೊತ್ತಿರಲಿಲ್ಲ.
ಹ್ಮ್.
ಬಟ್ ಸರ್ ಹೇಳಿದ್ರು, ಇಲ್ಲ ಈ ಥರ ಇರುತ್ತೆ ಹಿಂಗೆ ಮಾಡಿದರೆ ಅಂತೇಳಿ. ಅಲ್ಲಿ ನಂದು ಒಂದು ಬ್ರೌನ್ಸ್ ಆಗಿದೆ.
ಹ್ಮ್.
ಫಸ್ಟು ನನ್ನ ಮೆಡಲ್ ಆಗಿರೋದು ನ್ಯಾಷನಲಲ್ಲಿ.
ಓಕೆ. ಹ್ಮ್ ಹ್ಮ್.
ಅದು ಹಾಗೆ ಸ್ವಲ್ಪ ನನಗೆ ಅದು ಆ್ಯಕ್ಚುಲಿ ಗೊತ್ತಿರಲಿಲ್ಲಲ್ಲ, ಸೊ ಎಕ್ಸ್ಪೀರಿಯನ್ಸ್ ಇರಲಿಲ್ಲ, ಒಂದು ಬ್ರೌನ್ಸ್ ಆಗಿದೆ.
ಹ್ಮ್.
ಅದರ ನಂತರ ಏನಾಗುತ್ತೆ, ಬಾಗಲಕೋಟೆಯಲ್ಲಿ ನಂದು ಸ್ಟೇಟ್ ಲೆವೆಲ್ ಒಂದು ಆಗಿತ್ತು.
ಹ್ಮ್.
ಅದರಲ್ಲಿ ಒಂದು ಕಟಾದಲ್ಲಿ ಗೋಲ್ಡು, ಫೈಟಲ್ಲಿ ಗೋಲ್ಡು, ಆಮೇಲೆ ಬೆಸ್ಟ್ ಪರ್ಫಾರ್ಮೆನ್ಸ್ ಅವಾರ್ಡ್ ಅಂತೇಳಿ ಒಂದು ಅವಾರ್ಡ್ ಇಟ್ಟಿದ್ರು, ಅದ್ರ ಕೂಡ ಸಿಕ್ಕಿದೆ ಇಲ್ಲಿ ಬಾಗಲಕೋಟೆಯಲ್ಲಿ.
ಓ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದ್ರ ನಂತರ ನಾವು ಕ್ಲಾಸ್ ಮಾಡಿದ ಮೇಲೆ ಸಿದ್ದಾಪುರದಲ್ಲಿ
ಸೊ ಅಲ್ಲಿ ನಂತರದಲ್ಲಿ ನೀವು ಸಿದ್ದಾಪುರ, ಸಿರಿ ಸಿದ್ದಾಪುರ ಬಂದು ಕ್ಲಾಸ್ ಮಾಡ್ಬೇಕಂತ ಒಂದು ಯೋಚನೆ ಬರುತ್ತೆ ಹಾಗೆ.
ಹಾಂ, ಅದಾದಮೇಲೆ ಅದೇ ನಮ್ಮ ಸರಿಗೆ ಏನಿತ್ತಪ್ಪ ಅಂದರೆ, ನಮ್ಮ ಈ ಭಾಗದಲ್ಲಿ ಅವ್ರು ಕರಾಟೆನ ಬೆಳೆಸಬೇಕು ಅನ್ನೋದೊಂದು ಇರೋದ್ರಿಂದ ಅವರು ನಾನು ಬ್ಲ್ಯಾಕ್ ಬೆಲ್ಟ್ ಆದಮೇಲೆ ನೀನು ಅಲ್ಲೋಗಿ ಕ್ಲಾಸ್ ಮಾಡಪ್ಪ, ನಿಂಗೆ ಏನು ಸಪೋರ್ಟ್ ಬೇಕು ನಾವು ಮಾಡ್ತೀವಿ ಅಂತೇಳಿ ಊರಲ್ಲಿ ಕ್ಲಾಸ್ ಮಾಡ್ಲಿಕ್ಕೆ ಕಳಿಸಿದರು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಇನ್ನು ಊರಿಗೆ ಬಂದಮೇಲೆ ನಾವು ಕ್ಲಾಸನ್ನು ಶುರು ಮಾಡಿದ್ವಿ.
ಹ್ಮ್.
ಆ್ಯಕ್ಚುಲಿ ಕ್ಲಾಸು ಹಾಗೆ ಫಸ್ಟಿಗೆ ನನಗೆ ಸಿದ್ದಾಪುರದಲ್ಲಿ ಪರಿಚಯ ಗಿರಿಚಯ ಎಲ್ಲ ಕಡಿಮೆ ಏನಂದರೆ ಇರೋದ್ರಿಂದ ಕ್ಲಾಸ್ ಮಾಡ್ಲಿಕ್ಕೆ ಕಷ್ಟ ಆಯಿತು.
ಹ್ಮ್.
ಫಸ್ಟ್ ನೆಹರು ರೌಂಡಲ್ಲಿ ಮಾಡಿದ್ವಿ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ನೆಹರು ರೌಂಡಲ್ಲಿ ಮಾಡ್ತಾ ನಮ್ಮ ಕೆಲವೊಬ್ಬರು ಸಪೋರ್ಟ್ ಮಾಡಿದ್ರು, ಇಲ್ಲ ರಾಘವೇಂದ್ರ ಮಠ ಮಾಡಿ ನಾವೆಲ್ಲ ಹೇಳ್ತೀನಿ ಅಂತೇಳಿ ಎಲ್ಲ ಹೇಳಿದರು.
ಹ್ಮ್ ಹ್ಮ್.
ಓಕೆ, ರಾಘವೇಂದ್ರ ಮಠ ಪರ್ಮಿಷನ್ ಕೊಟ್ಟು ಅವರೇ ಹೇಳಿದರು, ಇಲ್ಲ ನಾನು ಅಲ್ಲಿ ಮಾಡಿ ನಾನು ಹೇಳ್ತೀನಿ ಅಂತ ಅವ್ರು ಹೇಳಿದರು.
ಹ್ಮ್.
ಓಕೆ, ಪರ್ಮಿಷನ್ ಕೊಟ್ಟರು, ರಾಘವೇಂದ್ರ ಮಠ ಕಂಟಿನ್ಯೂ ಮಾಡಿದ್ವಿ.
ಹ್ಮ್. ಹ್ಮ್.
ಅದಾದ ನಂತರ ಸ್ವಲ್ಪ ದಿನ ನಂತರ ಸ್ವಲ್ಪ ಬೇರೆ ನಮಗೆ ಸ್ವಂತ ಒಂದು ರೂಮ್ ಬೇಕು ಆ ಲೆಕ್ಕಕ್ಕಾಗಿ ಹೋದ್ವಿ.
ಹ್ಮ್ ಹ್ಮ್.
ಮಾರ್ನಿಂಗ್ ಕ್ಲಾಸನ್ನು ಕೊಂಡ್ಲಿ ಜಾತ್ರಾ ಮೈದಾನ ಇದೆಯಲ್ಲ ಅಲ್ಲಿ ಮಾರ್ನಿಂಗ್ ಕ್ಲಾಸು, ಈವ್ನಿಂಗ್ ಕ್ಲಾಸನ್ನು APMCಯಲ್ಲಿ ಪ್ರಾರಂಭ ಮಾಡಿ ಕಂಟಿನ್ಯೂ ಆಗಿ ಅಲ್ಲಿ ನಡೀತಾ ಇತ್ತು.
ಹ್ಮ್ ಹ್ಮ್. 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 ಈಗ ಎಷ್ಟು ವರ್ಷಗಳಿಂದ ಸಿದ್ದಾಪುರದಲ್ಲಿ ನಡೆಸ್ತಾ ಇದ್ದೀರಾ?
ಸಿದ್ದಾಪುರದಲ್ಲಿ ನಾವು 7-8 ವರ್ಷ ಆಗಿದೆ ಕರಾಟೆ ಕ್ಲಾಸ್ ಸ್ಟಾರ್ಟ್ ಮಾಡಿ.
ಓಹೋ. ಹ್ಮ್ ಹ್ಮ್.
ಫಸ್ಟು ನಾವು ಸಿರ್ಸಿ ಇರಲಿಲ್ಲ, ಫಸ್ಟು ಕ್ಲಾಸ್ ಸ್ಟಾರ್ಟ್ ಮಾಡಿದ್ದೆ ಸಿದ್ದಾಪುರದಲ್ಲಿ.
ಹ್ಮ್ ಹ್ಮ್. ಸಿದ್ದಾಪುರದ ಮಾತ್ರ. ಓಕೆ.
ಅಂದರೆ ಫಸ್ಟ್ ನಾನು ಹುಟ್ಟಿದ ಊರು, ನನ್ನ ಊರು, ನಮ್ಮ ಊರಿನ ವಿದ್ಯಾರ್ಥಿಗಳನ್ನು ಬೆಳೆಸೋಣ ಅನ್ನೋ ಒಂದು ದೃಷ್ಟಿಯಿಂದ ಫಸ್ಟು ಸ್ಟಾರ್ಟ್ ಮಾಡಿದೆ.
ಹ್ಮ್. ಟ್ರೈನ್ ಅಪ್ ಮಾಡ್ತಾ ಬಂದ್ರೆ. ಹಾಂ. ಹ್ಮ್.
ಆಮೇಲೆ ಇಲ್ಲೆಲ್ಲ ಸಪೋರ್ಟ್ ಮಾಡಿದರು, ಒಳ್ಳೆ ಚೆನ್ನಾಗಿ ನಡೀತಾ ಇತ್ತು.
ಹಾಂ ಹಾಂ.
ಅದಾದಮೇಲೆ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತೇಳಿ ಒಂದು ನಾವು ಬಾಡಿಗೆ ಲೆಕ್ಕಕ್ಕೆ ಒಂದು ರೂಮನ್ನು ತಗೊಂಡು ಸ್ವಲ್ಪ ಮಟೀರಿಯಲ್ಸ್ ಬರುತ್ತೆ, ಮ್ಯಾಟ್ಗಳು, ಕಿಟ್ ಬ್ಯಾಟ್ಗಳು, ಆ ಥರದ ಬ್ಯಾಗ್ಗಳನ್ನ ತರಿಸ್ಕೊಂಡು ಒಂದು ಸ್ವಂತ ಡೋಜ ಅಂತೇಳಿ ಒಂದು ಚಾಂಪಿಯನ್ಸ್ ಡೋಜ ಅಂತೇಳಿ ಒಂದು ಡೋಜನ್ನು ಮಾಡಿದ್ದೀವಿ ಸಿದ್ದಾಪುರದಲ್ಲಿ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಹಾಗೆ.
ಈಗ ಸಿರ್ಸಿಲೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಈಗ ಸದ್ಯದಲ್ಲಿ?
ಹಾಂ, ಕ್ಲಾಸ್ಗಳು ಸಿರ್ಸಿಯಲ್ಲೂ ಇದೆ. ಅದೇ ಫಸ್ಟ್ ನಾವು ಸಿದ್ದಾಪುರದಲ್ಲಿ ಸ್ಟಾರ್ಟ್ ಮಾಡಿದ್ಮೇಲೆ ಸಿದ್ದಾಪುರದಲ್ಲಿ ಚೆನ್ನಾಗಿ ನಡೀತಾ ಇದೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಸಿರ್ಸಿಯಲ್ಲಿ ನಮ್ಮದು ಸ್ವಲ್ಪ ಪ್ರಚಾರ ಆಯಿತು.
ಹ್ಮ್.
ಸಿರ್ಸಿಯಿಂದ ಸಿದ್ದಾಪುರಕ್ಕೆ ಬರುವಂಥ ಕೆಲವೊಬ್ಬರು ಜನಗಳು ಏನು ಮಾಡಿದರು, ವರ್ಕಿಗೆ ಬರೋರು, ಇಲ್ಲ ನೀವು ಸಿರ್ಸಿಲಿ ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ ಸ್ವಲ್ಪ ಸಪೋರ್ಟ್ ಮಾಡಿದರು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಸಪೋರ್ಟ್ ಮಾಡ್ತಾ. ಓಕೆ.
ನಾವೇ ಜಾಗ ನೋಡ್ತೀವೆಲ್ಲ ಬನ್ನಿ ಅಂತೇಳಿ ಎಲ್ಲ ಹೇಳಿ ನಮಗೆ ಸಿರ್ಸಿ ಕರೆಸ್ಕೊಂಡ್ರು.
ಹ್ಮ್.
ಫಸ್ಟ್ ಅವ್ರು ನಮ್ಗೆ ಸಪೋರ್ಟ್ ಮಾಡಿದರು. ಸಿರ್ಸಿಲಿ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ ಮೇಲೆ ಸಿರ್ಸಿಲಿ ಆ್ಯಕ್ಚುಲಿ ಮತ್ತೆ ಕ್ಲಿಕ್ ಆಗ್ತಾ ಹೋಯಿತು.
ಹ್ಮ್.
ಸಿರ್ಸಿಲಿ ಮತ್ತೆ ಮಾರ್ನಿಂಗ್ ಈವ್ನಿಂಗ್ ಕ್ಲಾಸ್ ಅಥವಾ ವೀಕ್ಲಿ ಒನ್ ಡೇ ಕ್ಲಾಸ್ಗಳು, ಆ ಥರದೇ 3-4 ಕ್ಲಾಸ್ಗಳು ಸಿರ್ಸಿಲಿ ನಡೀತಾ ಇದೆ. ಸಿದ್ದಾಪುರದಲ್ಲಿ 2 ಬ್ರಾಂಚ್ ಕ್ಲಾಸ್ ನಡೀತಾ ಇದೆ. ಈಗ ಆ್ಯಕ್ಚುಲಿ ಶಿರಸಿ ಸಿದ್ದಾಪುರ ಒಂದೇ ಅಲ್ಲ ನಮ್ಮ ಕ್ಲಾಸ್ಗಳು.
ಹ್ಮ್
ಫಸ್ಟು ನಾವು ಸಿರ್ಸಿಗಿಂತಲೂ ಫಸ್ಟು ನಾವು ಸ್ಟಾರ್ಟ್ ಮಾಡಿರೋದು ನಾಣಿಕಟ್ಟದಲ್ಲಿ.
ಓಹೋ.
ನಾಣಿಕಟ್ಟದಿಂದ ಒಬ್ಬ ಹುಡುಗ ಬರ್ತಿದ್ದ, ಅಜಿತ್ ಅಂತೇಳಿ.
ಹ್ಮ್ ಹ್ಮ್
ಅವರು ಸಿರ್ಸಿ ಸಿದ್ದಾಪುರಕ್ಕೆ ಬಂದು ಪ್ರಾಕ್ಟೀಸ್ ಮಾಡೋರು.
ಹ್ಮ್.
ಅದನ್ನು ಅಲ್ಲಿ ನಾಣಿಕಟ್ಟ ಅಂದರೆ ಕೆಲವೊಬ್ರು ಪೇರೆಂಟ್ಸ್ ಇಲ್ಲ ನಮ್ಮ ಮಕ್ಕಳು ಬರ್ತಾರೆ ಕರ್ಕೊಂಡು ಹೋಗು ಅಂತೇಳಿ ಎಲ್ಲ ಹೇಳಿದರು.
ನಾಣಿಕಟ್ಟೆ. ಹಾಂ ಹಾಂ. ಹ್ಮ್
ಇಲ್ಲ ನಾವು ಅಲ್ಲೇ ನಾನು ಇಲ್ಲೇ ಕ್ಲಾಸ್ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ರಂತೆ.
ಹ್ಮ್
ಸೊ ಅವ್ರು ನನಗೆ ಬಂದು ಹೇಳಿದ ಮೇಲೆ ನಾಣಿಕಟ್ಟ ಕ್ಲಾಸ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಸಿದ್ದಾಪುರ ಮತ್ತು ನಾಣಿಕಟ್ಟದಲ್ಲಿ ಕ್ಲಾಸ್ಗಳು ನಡೀತಾ ಇತ್ತು.
ಹ್ಮ್
ಅದಾದಮೇಲೆ ಅವ್ರು ನಾಣಿಕಟ್ಟದಲ್ಲಿ ಏನಿದ್ರು ಹುಡುಗರು ಅವ್ರು ಸ್ವಲ್ಪ ರೆಡಿ ಆದರು.
ಹ್ಮ್
ಸಿದ್ದಾಪುರ ಏನು ಬರ್ತಿದ್ದ ಅವನು ಸ್ಟ್ಯಾಂಡ್ ಆದ.
ಹ್ಮ್
ಸೊ ಅವನಿಗೆ ನೀನು ಕಂಟಿನ್ಯೂ ಮಾಡು ಅಂತೇಳಿ ಅವನಿಗೆ ನಾಣಿಕಟ್ಟ ಕ್ಲಾಸನ್ನು ಕೊಟ್ಟು ನಾನು ಸಿರ್ಸಿಯಲ್ಲಿ ಕ್ಲಾಸನ್ನು ಕಂಟಿನ್ಯೂ ಸಂಜೆ ಮತ್ತು ಬೆಳಗ್ಗೆ.
ಹ್ಮ್. ಸಿರ್ಸಿಲಿ ಸ್ಟಾರ್ಟ್. ಈಗ ನೀವು ಸಿರ್ಸಿಲಿ ಸಿದ್ದಾಪುರ ಎರಡು ಕಡೆ ನಡೀತೀರಾ, ಹುಡುಗರು ಅಥವಾ ನಿಮ್ಗೆ ಒಂದು ಬಳಗನೂ ಜಾಸ್ತಿ ಇರುತ್ತೆ. ಆ ಮಕ್ಕಳಿಗೆ ಏನಾದ್ರು ಒಂದು ಮ್ಯಾಚ್ಗಳು ಅಥವಾ ಯಾವ್ದಾದ್ರು ಒಂದು ಟೂರ್ನಮೆಂಟ್ಗಳಿಗೆ ಕರ್ಕೊಂಡು ಹೋಗಿದ್ಯಾ?
ಹಾಂ, ಈಗ ಕರಾಟೆಯಲ್ಲಿ ಇದು ಕಾಂಪಿಟೇಷನ್ಗಳು ಸ್ಟೇಟು ನ್ಯಾಷನಲ್ ಅಂದಾಗ ಬೇರೆ ಬೇರೆ ರಾಜ್ಯದಲ್ಲಿರುತ್ತೆ.
ಹ್ಮ್ ಹ್ಮ್
ನಮ್ಮ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ಟೇಟ್ಗಳನ್ನು ಕಾಂಪಿಟೇಷನ್ಗಳನ್ನು ಅಟೆಂಡ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ ಥರ ಕೋಲ್ಕತ್ತಾ ಇರ್ಬೋದು, ತಮಿಳ್ನಾಡು ಇರ್ಬೋದು, ಚೆನ್ನೈ ಇರ್ಬೋದು, ಆಮೇಲೆ ಅಂದರೆ ಲೆಕ್ಕಗಳೇ ಇಲ್ಲ ಕಾಂಪಿಟೇಷನ್ಗಳು.
ಹ್ಮ್ ಹ್ಮ್ ಹ್ಮ್
ಅಂದರೆ ಆ ಥರ ಒಂದೊಂದು ಕಾಂಪಿಟೇಷನ್ ಬರ್ತಾ ಇರುತ್ತೆ.
ಹ್ಮ್. ಎಲ್ಲ ಕಡೆಗೂ ಹೋಗಿ ಒಳ್ಳೆ ಪ್ರೈಸ್ಗಳು ಗೆದ್ದಿರ್ತೀರ.
ವಾರಣಾಸಿ ಇರ್ಬೋದು, ಅಂದರೆ
ಹಾ ಹಾ ಹಾ. ಸೊ ನಿಮ್ಮ ಕಲಿತಿರೋ ಹುಡುಗರಿಗೂ ಅಲ್ಲೆಲ್ಲ ಕರ್ಕೊಂಡು ಹೋಗಿರೋದು.
ಹಾಂ ಕರ್ಕೊಂಡು ಹೋಗ್ತೀವಿ. ಅಂದರೆ ಈಗ ಕಾಂಪಿಟೇಷನ್ಗಳು ಇದ್ದಾಗ ಸ್ಟ್ಯಾಂಡರ್ಡ್ ಈಗ ನಮ್ಮದು ಫೆಡ್ರೇಷನ್ ಕಪ್ಗಳು ನಡೆಯುತ್ತೆ, ಅಥವಾ ನಮ್ಮದು ಇಂಟರ್ನ್ಯಾಷನಲ್ ಅಂದರೆ ಆ ಸ್ಟ್ಯಾಂಡರ್ಡ್ ಕಾಂಪಿಟೇಷನ್ಗಳಿರುತ್ತಲ್ಲ, ಎಲ್ಲದಕ್ಕೂ ನಾವು ಪಾರ್ಟಿಸಿಪೇಟ್ ಮಾಡಿ ಎಲ್ಲದರಲ್ಲೂ ಮೆಡಲ್ ಆಗಿದೆ.
ಹ್ಮ್ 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 ಹ್ಮ್
ಆ ಥರದಲ್ಲಿ ನಮ್ಮ ವಿದ್ಯಾರ್ಥಿಗಳು ಕೂಡ ಇವಾಗ ಒಳ್ಳೆಯ ಹಂತದಲ್ಲಿ ಹೋಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್. ಬೆಳೀತಾ.
ಸಿರ್ಸಿ ಹಾಗೂ ಸಿದ್ದಾಪುರ ನಾಣಿಕಟ್ಟ ಎಲ್ಲೇ ಕ್ಲಾಸ್ ನಡೀಲಿಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪೇರೆಂಟ್ಸ್ ಕೂಡ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಕೆಲವೊಂದು ವಿದ್ಯಾರ್ಥಿಗಳು ಸಹ ಪೇರೆಂಟ್ಸ್ ಇಲ್ಲ, ಬಟ್ ನಮ್ಮ ಆತ್ಮೀಯರಿದ್ದಾರೆ.
ಹ್ಮ್ ಹ್ಮ್
ಆತ್ಮೀಯರು ನನಗೆ ಬ್ಯಾಕ್ ಒಳ್ಳೆ ಸಪೋರ್ಟ್ ಮಾಡಿ ಕ್ಲಾಸ್ ಮಾಡಲಿಕ್ಕೆ ನನಗೆ ಪ್ರೋತ್ಸಾಹವನ್ನು ಕೊಟ್ಟು ರೀಸನ್ನು ಎಲ್ಲ ನಮ್ಮದು ಊರಿನ ಶಿರಸಿ ಸಿದ್ದಾಪುರ ಎಲ್ಲರೂ ನಮ್ಮ ಆತ್ಮೀಯರು ಏನಿದ್ದಾರೆ, ಎಲ್ಲರೂ ಅಲ್ಲ ನಮ್ಮ ಆತ್ಮೀಯರು ಅಂದರೆ ಪರ್ಟಿಕ್ಯುಲರ್ ನಮ್ಮ ಆತ್ಮೀಯರು ಅಂದರೆ ಜನಗಳು ಭಾಳ ಇದ್ದಾರೆ, ನೇಮ್ ಬೇಡ, ಬಟ್ ಆತ್ಮೀಯರು ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್. ಇಷ್ಟು ಒಳ್ಳೆ ರೀತಿಯಲ್ಲಿ ನೀವು ನಡ್ಸ್ಕೊಂಡು ಹೋಗಕ್ಕೆ ಎಲ್ಲರ ಸಪೋರ್ಟ್ ಇದೆ. ಹ್ಮ್ ಹ್ಮ್ ಹ್ಮ್. ಎಲ್ಲರೂ ಸಪೋರ್ಟ್ ಮಾಡೋದ್ರಿಂದ ಹ್ಮ್ ಇಷ್ಟು ದೊಡ್ಡ ಹಂತಕ್ಕೆ ಬೆಳೀತಾ ಇದೆ.
ಆ ಒಂದು ಸಪೋರ್ಟಿಂದ ನಾನು ಆ್ಯಕ್ಚುಲಿ ದೊಡ್ಡ ಹಂತದಲ್ಲಿ ಬೆಳೀತಾ ಇದ್ದೆ. ಈಗ ನನಗೆ ಹೇಗೆ ನಮ್ಮ ತಂದೆ ತಾಯಿ ಹೇಗೆ ನನಗೆ ಸಪೋರ್ಟು, ಆ ಥರ ಅದೇ ರೀತಿ ಅವರು ಪಾಲಕರು ಒಳ್ಳೆ ಸಪೋರ್ಟ್ ಮಾಡಿ ಅವ್ರನ್ನ ಕಳಿಸ್ತಾರೆ.
ಹ್ಮ್. ಸಪೋರ್ಟ್ ಇರುತ್ತೆ. ಹ್ಮ್ ಹ್ಮ್
ಸೊ ಅವರು ಕೂಡ ಕೆಲವೊಂದು ಸಲ ನನಗೆ ಹೇಳ್ತಾರೆ, ಸರ್ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಲ್ಲ ಸರ್ ಅಂತೇಳಿ ಅವರು ಹೇಳಿ ಹೇಳಿ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತಾರೆ.
ಹ್ಮ್ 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 ಹ್ಮ್.
ಒಂದು ಕ್ಲಾಸ್ಗಿಂತ ಮನೆಯಲ್ಲಿ ಅವರು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ.
ಮನೇಲೇ ಪ್ರಾಕ್ಟೀಸ್. ಹ್ಮ್ ಹ್ಮ್.
ಸೊ ಅದರಿಂದ ಅವ್ರ ಮಕ್ಕಳು ಕೂಡ ಒಳ್ಳೆ ಅಚೀವ್ಮೆಂಟ್ ಮಾಡ್ತಾ ಇದ್ದಾರೆ.
ಹಲವಾರು ಕಡೆ ಕಾಂಪಿಟೇಷನ್ಗಳು ಹೋಗಿದ್ದೀರಾ ಅಂತ ಹೇಳ್ತೀರಾ, ಆದ್ರೆ ಕೆಲವೊಂದು ನೆನಪಿದ್ದಷ್ಟು ಪ್ರಶಸ್ತಿಗಳಿರ್ಬೋದು, ಸನ್ಮಾನಗಳನ್ನ ನಮ್ಮ ವೀಕ್ಷಕರು ತಿಳಿಸ್ಕೊಡ್ಬೋದಾ?
ನಮ್ಮದು ಫಸ್ಟ್ ನ್ಯಾಷನಲ್ ಆಗಿತ್ತು, ಗೋವಾ ಹೇಳಿದಲ್ಲ ಫಸ್ಟ್ ಕಾಂಪಿಟೇಷನ್.
ಹ್ಮ್ ಹ್ಮ್
ಅದಾದಮೇಲೆ ಸ್ಟೇಟ್ ಲೆವೆಲ್ ಬಾಗಲಕೋಟೆ, ಅದಾದಮೇಲೆ ಮತ್ತೆ ಕೋಲ್ಕತ್ತಾ, ಆಮೇಲೆ ಹೇಳಿದೆ ತಮಿಳ್ನಾಡು, ಆಮೇಲೆ ವಾರಣಾಸಿ,
ಹ್ಮ್ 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 ಹ್ಮ್
ಜಾರ್ಖಂಡ್, ಡೆಲ್ಲಿ, ಈ ಥರ ಬೇರೆ ಬೇರೆ ಸ್ಟೇಟ್ಗಳು ಕಾಂಪಿಟೇಷನ್ ಹೋಗಿದ್ದೀವಿ.
ಹ್ಮ್ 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 ಹ್ಮ್
ಅದರಲ್ಲಿ ಗೋಲ್ಡು, ಸಿಲ್ವರು, ಬ್ರೌನ್ಸುಗಳ ಮೆಡಲ್ ತೊಗೊಂಡಿದ್ವಿ.
ಹ್ಮ್
ಇನ್ನು ಸನ್ಮಾನ ಅಂದರೆ ಇಲ್ಲಿ ನಮ್ಮ ಊರಲ್ಲಿ ಸಿದ್ದಾಪುರದಲ್ಲಿ ಕೆಲವೊಂದು ಸಂಘಟನೆಗಳು ಕೆಲವೊಂದು ಕಾರ್ಯಕ್ರಮನ ಮಾಡಿದಾಗ ಎಲ್ಲ ಕಡೆಯೂ ಅದನ್ನು ಸನ್ಮಾನವನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಪ್ರತಿಯೊಂದು ಕಾಂಪಿಟೇಷನ್ ವಿನ್ ಆದಾಗಲೂ ಕೂಡ ಸನ್ಮಾನ ಮಾಡಿ ಮಾಡಿದ್ದಾರೆ.
ನಿಮ್ಮ ಸನ್ಮಾನ. ಹ್ಮ್. ಈಗ ನೀವು ಸಿದ್ದಾಪುರದಲ್ಲಿ ಕ್ಲಾಸಸ್ಗಳು ನಡೆಸ್ತಿದ್ದೀರಾ, ಅದೇ ಸಿದ್ದಾಪುರದಲ್ಲಿ ಒಂದೇ ಪ್ಲೇಸಲ್ಲಿ ನಡೆಸ್ತಿದ್ದೀರಾ ಹೇಗೆ, ಹಲವಾರು ಪ್ಲೇಸ್ ನಡೆಸ್ತೀರಾ ಹೇಗೆ?
ಸಿದ್ದಾಪುರದಲ್ಲಿ ಒಂದು ಸಂಜೆ class Baroda Bank LIC office ಮೇಲ್ಗಡೆ ನಡೆಯುತ್ತೆ.
ಹ್ಮ್ ಹ್ಮ್
ಇನ್ನು ಬೆಳಿಗ್ಗೆ ಕ್ಲಾಸು ಇಲ್ಲಿ ಸಾಗರ ಕ್ರಾಸಲ್ಲಿ ಚಾಂಪಿಯನ್ಸ್ ರೋಜಾ ಅಂತೇಳಿ ಒಂದು ಬೋರ್ಡ್ ಇದೆ, ಅಲ್ಲಿ ಕ್ಲಾಸು ನಡೆಯುತ್ತೆ.
ಹ್ಮ್ ಹ್ಮ್. ಹಾಂ, ಅದೇನು ಚಾಂಪಿಯನ್ ಡೋಸ್ ಅಂತ ಏನು ನೀವೇ ಕೊಟ್ಕೊಂಡಿದ್ದು ಅಥವಾ ಯಾರು ಅದಕ್ಕೆ ರೆಕಮೆಂಡ್ ಮಾಡಿದ್ದು ಹೇಗೆ ಅದು?
ಅಂದರೆ ನಮ್ಮದು ಫಸ್ಟ್ ನಾವು ಕರಾಟೆ ಕ್ಲಾಸ್ ಸ್ಟಾರ್ಟ್ ಮಾಡಿದಾಗ ಕರಾಟೆ ತರಬೇತಿ ಕೇಂದ್ರ ಅಂತೇಳಿ ಅಷ್ಟೇ ಹಾಕಿ, ಅಥವಾ ನಮ್ಮದು ಅಸೋಸಿಯೇಷನ್ಗಳ ನೇಮ್ ಇರುತ್ತೆ, Buddhist Martial Arts and Skill Union ಅಂತೇಳಿ ಸ್ಟೇಟ್ ಬಾಡಿಲಿದೆ.
ಹ್ಮ್ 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 ಹ್ಮ್
ಅದು ನಾವು ಡಿಸ್ಟ್ರಿಕ್ಟ್ ಬಾಡಿ ಮಾಡಿಕೊಂಡು ಅದರಲ್ಲಿ ನೇಮ್ ಹಾಕ್ಕೊಂಡು ಕೆಳಗಡೆ ಕರಾಟೆ ಕ್ಲಾಸ್ ಅಂತೇಳಿ ಅಷ್ಟೇ ಮಾಡ್ತಿದ್ವಿ.
ಹ್ಮ್
ಅದೇ ನಮ್ಮ ಮಕ್ಕಳದೆಲ್ಲ ಪರ್ಫಾರ್ಮೆನ್ಸ್ ಗೋಲ್ಡು ಸಿಲ್ವರ್ ಎಲ್ಲ ತಗೊಳ್ಳೋಕೆ ಯಾವಾಗ ಹಿಡಿದ್ರು, ನಮ್ಮ ಸರ್ ಒಂದು ನೇಮನ್ನು ಹೇಳಿದರು, ಡೋಜೋ ಮಾಡಿ ಅಂತ.
ಹ್ಮ್ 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 ಹ್ಮ್.
ಅಂದರೆ ಡೋಜೋ ಅಂದರೆ ಕರಾಟೆ ಜಪಾನ್ ಭಾಷೆಯಲ್ಲಿ ಡೋಜೋ ಅಂದರೆ ಕ್ಲಾಸ್ ಅಂತೇಳಿ, ಕರಾಟೆ ಕ್ಲಾಸ್.
ಓಕೆ ಓಕೆ. ಕರಾಟೆ ಕ್ಲಾಸನ್ನು.
ಅದನ್ನೇ ಚಾಂಪಿಯನ್ಸ್ ಡೋಜೋ, ಚಾಂಪಿಯನ್ಸ್ ಡೋಜೋ ಅಂತೇಳಿ ನಮ್ಮ ಸರನ್ನು, ಅಂದರೆ ನಮ್ಮ ಪರ್ಫಾರ್ಮೆನ್ಸನ್ನು ನೋಡಿ ನಮ್ಮ ಸರ್ ಒಂದು ಹೇಳಿದರು, ಇಲ್ಲ ಚಾಂಪಿಯನ್ಸ್ ಡೋಜೋ ಅಂತೇಳಿ ಒಂದು ನೇಮ್ ಇಡಿ ಅಂತ.
ಓಕೆ. ಅವರೇ ಹೆಸರು ಕೊಡ್ತಾರೆ. ಹ್ಮ್ ಹ್ಮ್ ಹ್ಮ್
ನಾವು ಅದನ್ನು ಚಾಂಪಿಯನ್ಸ್ ಡೋಜೋ ಅಂತೇಳಿ ಒಂದು ನೇಮನ್ನು ಇಟ್ಟು ಈಗ ಸಿದ್ದಾಪುರ, ಸಿರ್ಸಿ, ನಮ್ದು ಆಲ್ ಓವರ್ ಎಲ್ಲೆಲ್ಲಿ ಕ್ಲಾಸ್ ಇದೆ ಎಲ್ಲದೂ ಕೂಡ ಚಾಂಪಿಯನ್ಸ್ ಡೋಜೋ ಅಂತೇಳಿ ಇಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ಚಾಂಪಿಯನ್ಸ್ ಡೋಜೋ ಅಂದ್ರೇ ಚಾಂಪಿಯನ್ಸ್ ಇರೋ ಕ್ಲಾಸ್ಗಳು.
ಹ್ಮ್ ಹ್ಮ್
ಈಗ ನಾವು ಚಾಂಪಿಯನ್ಸನ್ನು ರೆಡಿ ಮಾಡೋ ಕ್ಲಾಸು ಹೌದು, ನಮ್ಮ ಚಾಂಪಿಯನ್ಸ್ಗಳು ಇರುವಂಥ ಒಂದು ಕ್ಲಾಸ್ ಸಿಗ್ತಾರೆ.
ಹ್ಮ್. ನಿಮ್ಮಲ್ಲಿ ಬಂದ್ರೆ ಒಳ್ಳೊಳ್ಳೆ ಚಾಂಪಿಯನ್ಸ್ಗಳು ಸಿಗ್ಬೋದು ಅಂತ.
ಹಾಂ.
ಚಾಂಪಿಯನ್ ಡೋಸೋ ಅಂತ ಒಂದು ಹೆಸರು ಇಟ್ಕೊಂಡು ಕ್ಲಾಸಸ್ ನಡೆಸಿದ್ದೀರಾ. ಅಲ್ಲಿ ನೀವು ಕರಾಟೆ ಅಂತ ಕಲಿಸ್ತೀರಾ ಮತ್ತೆ ಬೇರೆ ಯಾವ್ದಾದ್ರು ಮಾರ್ಷಲ್ ಆರ್ಟ್ಗಳು ಯಾವ್ದಾದ್ರು ಕಲಿಸ್ಕೊಡ್ತೀರಾ ಹೇಗೆ?
ಈಗ ನಾವು ಅಂದರೆ ಅದೇ ಚಾಂಪಿಯನ್ಸ್ ಡೋಜೋ ಅಂದರೆ ಅದೇ ಹೇಳಿದೆ ಚಾಂಪಿಯನ್ಸ್ ರೆಡಿ ಮಾಡೋದು ಅಂತೇಳಿ.
ಹ್ಮ್ ಹ್ಮ್
ಅಂದರೆ ನಮ್ಮ ಕರಾಟೆ ಕ್ಲಾಸಿಗೆ ಫಸ್ಟು ಫಿಸಿಕಲಿ ಏನು ಬೇಕು ರನ್ ಎಕ್ಸಸೈಸ್ಗಳನ್ನು ಮಾಡಿಸ್ತೀವಿ.
ಹ್ಮ್
ಆ ರನ್ ಎಕ್ಸಸೈಸ್ ಮಾಡೋದ್ರಿಂದ ಈಗ ಸ್ಕೂಲ್ಗಳಲ್ಲಿ ರನ್ ಅಥವಾ ಲಾಂಗ್ ರನ್ನಿಂಗು ಅಥವಾ 100 ಮೀಟರ್ ರನ್ನಿಂಗ್ ಅಂದರೆ ಸ್ಪೀಡ್ ರನ್ನು ಎಲ್ಲದೂ ಒಂದು ಟ್ರೈನಿಂಗು ಅದರಲ್ಲೇ ಆಗುತ್ತೆ.
ಹ್ಮ್ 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 ಹ್ಮ್
ಆ ಜಂಪ್ಗಳನ್ನು ಮಾಡಿಸ್ತೀವಿ. ಆ ಕ್ಲಾಸಲ್ಲಿ ಮಾಡೋ ಜಂಪು ಇವರು ಸ್ಕೂಲ್ಗಳಲ್ಲಿ ಹೈ ಜಂಪು, ಲಾಂಗ್ ಜಂಪ್ ಅದನ್ನೂ ಒಂದು ಟ್ರೈನಿಂಗ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದ್ರ ಜೊತೆಗೆ ನಾವು ಮಾರ್ಷಲ್ ಆರ್ಟ್ದೇ ಒಂದು ಇನ್ನೊಂದು ಆರ್ಟು ಜೂಡೋ ಮತ್ತು ಟೆಕ್ವಾಂಡೋ ಅಂತೇಳಿ, ಜೂಡೋ ಮತ್ತು ಟೆಕ್ವಾಂಡೋ ಕೂಡ ನಾವು ಕ್ಲಾಸಲ್ಲಿ ಟ್ರೈನ್ ಮಾಡ್ತಾಯಿದ್ವಿ.
ಓಕೆ. ಈ ಕರಾಟೆ ಜೊತೆಗೆ ಜೂಡೋವನ್ನು ಟ್ರೈನಿಂಗ್ ಕೊಡ್ತಾರೆ.
ಜೂಡೋ ಮತ್ತು ಟೆಕ್ವಾಂಡೋವನ್ನು ಟ್ರೈನ್ ಮಾಡ್ತಾಯಿದ್ವಿ.
ಅದು ಹುಡುಗರು ಪರ್ಟಿಕ್ಯುಲರ್ ಅದಕ್ಕಾಗಿ ಅಂತ ಒಂದು ಟ್ರೈನಿಂಗ್ ಕೊಡ್ತಾರೆ, ಅದು ಬಂದ್ರೆ ಎಲ್ಲದನ್ನೂ ಕಲ್ಸ್ಕೊಡ್ತಾರೆ ಹೇಗೆ ಅಲ್ಲಿ?
ಇಲ್ಲ, ಅಂದ್ರೆ ನಮ್ಮ ಚಾಂಪಿಯನ್ಸ್ ಡೋಜೋಗೆ ಬಂದರೆ ನಾವು ಆ್ಯಕ್ಚುಲಿ ಇವ್ರಿಗೆ ನೀವು ಕರಾಟೆ ಕಲೀರಿ, ನೀವು ಜೂಡೋ ಕಲೀರಿ ಇಲ್ಲ, ಅವರಿಗೆ ಎಲ್ಲದನ್ನೂ ಕಲಿಸ್ತೀವಿ.
ಹ್ಮ್ ಹ್ಮ್. ಯಾವ್ದು ಇಂಟ್ರೆಸ್ಟ್?
ಓಕೆ ಓಕೆ ಹ್ಮ್.
ಇಂಟ್ರೆಸ್ಟ್ ಅಂತಲ್ಲ, ಅವ್ರಿಗೆ ಎಲ್ಲದಕ್ಕೂ ನಾವು ರೆಡಿ ಮಾಡ್ತೀವಿ.
ಎಲ್ಲದಕ್ಕೂ ಓಕೆ, ಹಾಂ ಹಾಂ.
ಅಂದರೆ ಮಕ್ಕಳಿಗೆ ನಾವು ಏನು ಬೇಕು ಅವರಿಗೆ, ಅಂದರೆ ನಾವು ಕ್ಲಾಸ್ ಮಾಡಿರೋದೇ ಮಕ್ಕಳಿಗಾಗಿ.
ಹ್ಮ್
ಅಂದರೆ ನಮ್ಮ ಭಾಗದಲ್ಲಿ ಮಕ್ಕಳನ್ನ ಸ್ಪೋರ್ಟ್ಸ್ ಕೋಟ ಆ ಥರದಲ್ಲೆಲ್ಲ ಕಳಿಸೋ ಒಂದು ದೃಷ್ಟಿಯಿಂದ ಮಾಡಿರೋದು.
ಹ್ಮ್ ಓಕೆ. ಹ್ಮ್ ಹ್ಮ್
ಅಂದರೆ ಅವರನ್ನು ನಾವು ಮುಂದೆ ತರಬೇಕು ಅನ್ನೋ ಒಂದು ದೃಷ್ಟಿಯಿಂದ.
ಹ್ಮ್
ಸೊ ಅವರಿಗೆ ಕರಾಟೆ, ಜೂಡೋ, ಟೆಕ್ವಾಂಡೋ ಜೊತೆಗೆ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ಬೋದಾಗ ಅವರು ಸ್ಕೂಲಲ್ಲಿ ಎಲ್ಲ ಗೇಮ್ಗೂ ಸೇರ್ಬೋದು.
ಹ್ಮ್
ಆ ದೃಷ್ಟಿಯಿಂದ ಎಲ್ಲದನ್ನೂ ಟ್ರೈನಿಂಗ್ ಮಾಡ್ತಾಯಿದ್ದೀವಿ.
ಹ್ಮ್
ಈಗ ಜೂಡೋದಲ್ಲೂ ಕೂಡ ಒಂದು ಕಾಂಪಿಟೇಷನಲ್ಲಿ ಮೊನ್ನೆ ಸದ್ಯದಲ್ಲಿ ನಡೆದಿದೆ, ಬೆಳಗಾವಿಲಿ ಇತ್ತು ಸ್ಟೇಟ್ ಲೆವೆಲು.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಕೂಡ ನಂದು ಇವೆಂಟ್ ಫಸ್ಟು, ಮತ್ತು ನಮ್ಮ ಮಕ್ಕಳು ಕೂಡ ಫಸ್ಟ್ ಆಗಿದ್ರು.
ಹ್ಮ್ ಹ್ಮ್.
ಅದರಲ್ಲೂ ಒಳ್ಳೆಯ ಸಾಧನೆ ಮಾಡಿದ್ದಾರೆ ಜೂಡೋದಲ್ಲಿ.
ಈಗ ನೀವು ಮಕ್ಕಳ ಜೊತೆಗೆ ನೀವು ಹೋಗಿ ಪ್ರಾಕ್ಟೀಸ್ ಇದು ಮಾಡೋ ಮ್ಯಾಚ್ಗಳು ನಡೆಸೋದಿದೆ ಅಲ್ವಾ?
ಹಾಂ, ಅಂದರೆ ಜೂಡೋ ಅಂತ ಅಲ್ಲ, ಈ ಕರಾಟೆ ಆದರೂ ಕೂಡ ನಾನು ಆಡ್ತೀನಿ,
ನೀವು ಇದು ಮಾಡ್ತಿರ್ತೀರ. ಹ್ಮ್ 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 ಹ್ಮ್.
ಜೂಡೋ ಆದರೂ ಕೂಡ ನಾನು ಆಡ್ತೀನಿ, ಟೆಕ್ವಾಂಡೋ ಕೂಡ ನಾನು ಆಡ್ತೀನಿ, ಮಕ್ಕಳಿಗೂ ಆಡಿಸ್ತೀನಿ.
ಓಕೆ ಓಕೆ. ಹ್ಮ್. ಸೊ ನಿಮ್ಮ ಮಕ್ಳಿಗೆ ಟ್ರೈನಿಂಗ್ ಕೊಡೋದಿಲ್ಲದೆ ನೀವು ಟ್ರೈನರ್ ಆಗಿ ರೆಡಿ ಆಗ್ತಿದ್ದೀರಾ.
ಹಾಂ, ಅಂದರೆ
ಅವ್ರ ಮಕ್ಕಳ ಜೊತೆ ನೀವು ಕಲಿತಾ ಇದ್ದೀರಿ, ಇನ್ನೂ ಕಲಿಕೆ ನಡೀತಾ ಇದೆ ನಿಮ್ಮಲ್ಲಿ ಹಾಗಾದ್ರೆ.
ಹೌದು, ಕರಾಟೆಗೆ ಎಂಡಿಲ್ಲ.
ಹ್ಮ್
ಕರಾಟೆ ಅನ್ನೋದು ಅಥವಾ ಜೂಡೋ ಯಾವುದೇ ಮಾರ್ಷಲ್ ಆರ್ಟಿಗೆ ಎಂಡ್ ಅನ್ನೋದಿರಲ್ಲ.
ಹ್ಮ್ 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 ಹ್ಮ್
ಈಗ ಈ ವಯಸ್ಸಿಗೆ ಮುಗೀತು ಅಥವಾ ಬ್ಲ್ಯಾಕ್ ಬೆಲ್ಟ್ ಆದರೂ ಮುಗೀತು, ಆ ಥರದ ಯಾವುದೇ ಇಲ್ಲ. ನಾವು ಹೇಗೆ ಪ್ರಾಕ್ಟೀಸ್ ಮಾಡ್ತೀವಿ ಇವಾಗ ನಾವು ಅಚೀವ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ. ಆ ಒಂದು ದೃಷ್ಟಿಯಿಂದ ನಾವು ಕೂಡ ಮಕ್ಕಳ ಜೊತೆ ಪ್ರಾಕ್ಟೀಸ್ ಮಾಡೋದ್ರಿಂದ ನಾವು ಫಿಟ್ ಆಗಿರ್ತೀವಿ.
ಹ್ಮ್ ಹ್ಮ್. ಫಿಟ್ ಆಗಿರ್ತೀರ. ಹ್ಮ್ ಹ್ಮ್.
ಆ ಒಂದು ದೃಷ್ಟಿಯಿಂದ ನಾವು ಅದನ್ನು ಪ್ರಾಕ್ಟೀಸನ್ನು ಮಾಡ್ಕೋತಾ ಮಕ್ಕಳಿಗೆ ಕಲಿಸ್ತಾ ಇದ್ದೀವಿ.
ಕರಾಟೆ ನೀವು ಎಷ್ಟು ವರ್ಷಗಳ ಕಾಲ ನಡೆಸ್ತಾ ಇದ್ದೀರಾ? ನಿಮ್ದೇ ಆದ ಒಂದು ಯಾವ್ದಾದ್ರು ಸಂಸ್ಥೆ ಅದಕ್ಕಾದ ಸಪೋರ್ಟ್ ನಿಮ್ಗೆ ಏನಾದ್ರು ಒಂದು ಸಂಸ್ಥೆಗಳು ಏನಾದ್ರು ಇದೆಯಾ ನಿಮ್ಗೆ ಹೇಗೆ?
ಆ್ಯಕ್ಚುಲಿ ಕರಾಟೆ ನಮಗೆ ಅಂದರೆ ಜನರಿಗೆ ಗೊತ್ತೇ ಇರೋದು, ನಾವು ಬರೀ ಸಿದ್ದಾಪುರದಲ್ಲಿ ಕ್ಲಾಸ್ ಮಾಡ್ತೀವಿ, ವಿನ್ ಆಗ್ತೀವಿ ಅಷ್ಟೇ.
ಹ್ಮ್ ಹ್ಮ್
ಬಟ್ ನಮ್ಮ ಗೋಲ್ ಇರೋದೇನಪ್ಪ ಅಂದರೆ ಒಲಿಂಪಿಕಲ್ಲಿ ಅಥವಾ ಏಷ್ಯನ್ ಗೇಮಲ್ಲಿ ಅಥವಾ world karate federation world league ನಡೆಯುತ್ತೆ, ಅದರಲ್ಲಿ ಒಂದು ಪಾರ್ಟಿಸಿಪೇಟ್ ನಮ್ಮ ಮಕ್ಕಳು ಮಾಡಬೇಕು ಅನ್ನೋದು ನಮ್ಮ ಆಸೆ.
ಹ್ಮ್ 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 ಹ್ಮ್.
ಆ ಒಂದು ದೃಷ್ಟಿಯಿಂದ ನಾವು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಅದಕ್ಕೆ ಯಾರೆಲ್ಲ ಸಪೋರ್ಟ್ಗಳು ನಿಂತಿದ್ದಾರೆ ನಿಮ್ಮ ಸಂಸ್ಥೆ ಅದು?
ಅಂದರೆ ಸಪೋರ್ಟ್ ಹೇಗಪ್ಪ ಅಂದರೆ ವರ್ಲ್ಡ್ ಲೆವೆಲಲ್ಲಿ ಒಂದು ಅಸೋಸಿಯೇಷನ್ ಇದೆ, ವರ್ಲ್ಡ್ ಕರಾಟೆ ಫೆಡರೇಷನ್ ಅಂತೇಳಿ ಇದೆ.
ಹ್ಮ್ ಹ್ಮ್
ಅದು ಒಲಿಂಪಿಕ್ ಅಸೋಸಿಯೇಷನಲ್ಲಿ ಅಂಡರ್ನಲ್ಲಿ ಬರುತ್ತೆ.
ಹ್ಮ್. ಓಕೆ.
ನೆಕ್ಸ್ಟ್ ವರ್ಲ್ಡ್ ಲೆವೆಲಿಂದ ನೆಕ್ಸ್ಟ್ ಬಂದರೆ ಇಂಡಿಯಾದಲ್ಲಿ ಕರಾಟೆ ಇಂಡಿಯಾ ಆರ್ಗನೈಸೇಷನ್ ಅಂತ ಇದೆ, ಅದು ವರ್ಲ್ಡ್ ಕರಾಟೆ ಫೆಡರೇಷನಿಂದ ಅಪ್ರೂವ್ಡ್ ತಗೊಂಡಿದೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟು ಇಂಡಿಯಾ ಕರ್ನಾಟಕಕ್ಕೆ ಬಂದರೆ ಕರಾಟೆ ಇಂಡಿಯಾ ಆರ್ಗನೈಸೇಷನಿಂದ ಕರ್ನಾಟಕದಲ್ಲಿ ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ಅಂತೇಳಿ ಒಂದು ಅಸೋಸಿಯೇಷನ್ ಇದೆ.
ಹ್ಮ್ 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 ಹ್ಮ್
ಅದಕ್ಕೆ ನೆಕ್ಸ್ಟು ನಮ್ಮದು ಡಿಸ್ಟಿಕ್ಕಲ್ಲಿ Uttara Kannada district sports karate association ಅಂತ ಇದೆ.
ಹ್ಮ್.
ಅದ್ರದ್ದು ಜನರಲ್ ಸೆಕ್ರೆಟ್ರಿ ಆಗಿದ್ದೀನಿ ನಾನು.
ಹೌದಾ? ಓಕೆ. ಹಾಂ.
ಅದ್ರದ್ದು ಮತ್ತೆ ಬೇರೆ ಇದ್ದಾರೆ. ಈ ಸ್ಟೇಟಲ್ಲಿ ಪ್ರೆಸಿಡೆಂಟು ಭಾರ್ಗವ ಅರುಣ್ ಮಚ್ಚಯ್ಯ, ಹಾಗೆ ಜನರಲ್ ಸೆಕ್ರೆಟರಿಯಾಗಿ ಭಾರ್ಗವ ರೆಡ್ಡಿ ಅವರಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ಅವ್ರದ್ದೆಲ್ಲ ಸಪೋರ್ಟ್ ಹೇಗಪ್ಪ ಅಂದರೆ ನಮ್ಮದು ಈ ರೆಕಗ್ನೈಸ್ಗಳು ಕಾಂಪಿಟೇಷನ್, ಈಗ ಸ್ಟೇಟ್ ಲೆವೆಲ್ ಸೆಲೆಕ್ಷನ್ ಇರುತ್ತೆ, ಅದರಲ್ಲಿ ಸೆಲೆಕ್ಷನ್ ಆದ ನ್ಯಾಷ್ನಲ್ ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ನ್ಯಾಷ್ನಲಲ್ಲಿ ಮೆಡಲ್ ಮಾಡಿದ್ರು ಅಂದರೆ ಅವರಿಗೆ ಒಂದು ಫೈ ನ್ಯಾಷನಲಲ್ಲಿ ಅವ್ರದ್ದು ಲಿಸ್ಟ್ ಇರುತ್ತೆ, ಇವ್ರು ನ್ಯಾಷನಲ್ ಮೆಡಲಿಸ್ಟ್ ಇವರು ಅಂತೇಳಿ.
ಹ್ಮ್ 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 ಹ್ಮ್
ಆ ಒಂದು ಮೆಡಲಿಸ್ಟ್ ಲಿಸ್ಟನ್ನು ತಗೊಂಡು ಅವರು ನೆಕ್ಸ್ಟ್ ಏಷ್ಯನ್ ಗೇಮಿಗಾಗಲಿ ವರ್ಲ್ಡ್ ಕರಾಟೆ ಫೆಡರೇಷನ್ ಏನೇನು ಕಾಂಪಿಟೇಷನ್ ನಡೆಯುತ್ತೆ ಅದ್ರಕ್ಕೆ ಕಳಿಸ್ಲಿಕ್ಕೆ ಅವರು ನಮ್ಗೆ ಸಪೋರ್ಟ್ ಆಗುತ್ತೆ.
ಅವರು ನಿಮ್ಗೊಂದು ಹೆಲ್ಪ್ ಆಗುತ್ತೆ. ಹ್ಮ್ ಹ್ಮ್. ಸೊ ಆ ಹಂತದಲ್ಲಿ ನಿಮ್ಮ ಮಕ್ಕಳನ್ನ ತಯಾರು ಮಾಡ್ತಿದ್ದೀರಾ ಈಗಲಿಂದಾನೆ?
ಆ ರೀತಿಯಿಂದ ಹಾಂ, ಆ ಥರದ ತಯಾರಿ ಮಾಡ್ತಾಯಿದ್ದೀವಿ.
ಹ್ಮ್
ಅದ್ರ ಜೊತೆಗೆ ನಮಗೆ ಫೆಡ್ರೇಷನ್ ಕೂಡ ಒಂದು ಸಪೋರ್ಟ್ ಬೇಕಾಗುತ್ತೆ. ಅಂದರೆ ಫೆಡ್ರೇಷನ್ ಅಂದರೆ ನಮ್ಮದು ಕರಾಟೆಗೆ ಯಾವ ಬೇರೆ ಬೇರೆ ಕ್ಲಾಸ್ಗಳೇನಿದೆ ಎಲ್ಲದರಲ್ಲೂ ಕರಾಟೆ ಒಂದೇ, ಬಟ್ ಸ್ಟೈಲ್ಗಳು ಬೇರೆ ಬೇರೆ ಇರುತ್ತೆ.
ಹ್ಮ್ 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 ಹ್ಮ್
ಈಗ ಕರಾಟೆಯಲ್ಲಿ ಈಗ ನಮ್ಮದು ಸ್ಟೈಲು ಶಿನ್ಶಿಕ ಸ್ಟೋರಿ ಅಂತ ಬರುತ್ತೆ.
ಹ್ಮ್
ಅದು ಆ ಥರ ಬೇರೆ ಬೇರೆ ಬುಡೋಕಾನು, ಶಟೋಕಾನು, ಆ ಥರ ಬೇರೆ ಬೇರೆ ಸ್ಟೈಲ್ ಇದೆ.
ಹ್ಮ್ ಹ್ಮ್
ಆ ಒಂದು ಫೆಡ್ರೇಷನ್ ಕೂಡ ಇದೆ ನಮ್ಮದು ಇಂಟರ್ನ್ಯಾಷನಲ್ ಲೆವೆಲಲ್ಲಿದೆ.
ಹ್ಮ್
ಈಗ ನಮ್ಮದು ಮೇನ್ ಸ್ಟೇಟಲ್ಲಿ ಹೆಡ್ಡು ಪ್ರೇಮ್ಜಿ ಸೇನ್ ಅಂತ ಇದ್ದಾರೆ.
ಹ್ಮ್
ನೆಕ್ಸ್ಟ್ ಕರ್ನಾಟಕದಲ್ಲಿ ನಮ್ಮ ಮಾಸ್ಟರ್ ಆದಂಥ ಶ್ರೀ ಎಸ್ ಆರ್ ರಾಠೋಡ್ ಸರ್ ಇದ್ದಾರೆ, ಅವರು ಪ್ರೆಸಿಡೆಂಟ್ ಆಗಿದ್ದಾರೆ.
ಹ್ಮ್ ಹ್ಮ್.
ಸೇಮ್ ಡಿಸ್ಟಿಕ್ಕಲ್ಲಿ ಮತ್ತೆ ನಾನು ಪ್ರೆಸಿಡೆಂಟ್ ಮತ್ತು ಚೀಫ್ ಇನ್ಸ್ಟ್ರಕ್ಟರ್ ಆಗಿ ನಾನು ವರ್ಕ್ ಮಾಡ್ತೀನಿ. ಆ ಒಂದು ಅಂದರೆ ಮುಂದೆ ಹೋಗಲಿಕ್ಕೆ ಈ ಥರ ಫೆಡ್ರೇಷನ್ಗಳು ಮತ್ತು ಈ ಅಸೋಸಿಯೇಷನ್ಗಳು ಎರಡೂ ಸಪೋರ್ಟು ಆ ಥರ ಮಾಡ್ತವೆ.
ನೆಕ್ಸ್ಟ್ ಓಕೆ, ನಿಮ್ಗೆ ಸಪೋರ್ಟ್ ಮಾಡ್ತಾ
ಅದರಿಂದ ನಮ್ಮ ಮಕ್ಕಳು ಮುಂದೆ ಹೋಗಲಿಕ್ಕೆ ಅವಕಾಶ ಆಗುತ್ತೆ.
ಅನುಕೂಲ ಆಗುತ್ತೆ. ಈಗ ನೀವು ಕರಾಟೆಲಿ ಇಷ್ಟೆಲ್ಲ ವರ್ಷಗಳಿದ್ದೀರಾ, ಕರಾಟೆ ಬಗ್ಗೆ ಯಾವ ರೀತಿ ಮಹತ್ವ ಏನು ಅದ್ರದ್ದು ಲಾಸ್ಟಿಗೆ ಒಂದು ವೀಕ್ಷಕರಿಗೆ ಅದ್ರ ಬಗ್ಗೆ ಹೇಳ್ಬೋದಾ?
ಕರಾಟೆ ಅಂದರೆ ನಮ್ಮ ಜನರಿಗೆ ಅಥವಾ ಕಾಮನ್ ಆಗಿ ಕರಾಟೆ ಅಂತೇಳಿ ವರ್ಡಲ್ಲೇ ಇದೆ, ಕರಾಟೆ ಡ್ರೆಸ್ಸಲ್ಲೇ ಇದೆ.
ಹ್ಮ್ ಹ್ಮ್
ಇವ್ನು ನೋಡಿದರೆ ಏಯ್ ಕರಾಟೆ ಅಂತೇಳಿ ನಮಗೆ ಎಲ್ಲ ರನ್ನಿಂಗ್ ಎಲ್ಲ ಮಾಡ್ಬೇಕಾದ್ರೆ ತೋರಿಸ್ತಾರೆ. ಇಲ್ಲೇ ರನ್ನಿಂಗ್ ಮಾಡಿದ ತಕ್ಷಣ ಏ ಬಾರೋ ಅಂತ, ಹೊಡಿಯೋಕೆ ಬಾರೋ ಅಂತ ಎಷ್ಟು ಕೇಳ್ತಾರೆ ಜನ, ಎಷ್ಟು ಇಟ್ಟಂಗಿ ಹೊಡಿತೀಯಾ, ಎಷ್ಟು ಹಂಚು ಹೊಡಿತೀಯಾ, ಫಸ್ಟ್ ಬರೋದೇ ಅದು.
ಹ್ಮ್ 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 ಹ್ಮ್. ಹೌದು, ಫಸ್ಟ್ ಬರೋದೇ ಅದ. ಹ್ಮ್ ಹಾಂ ಹಾಂ
ಆಮೇಲೆ ಎಷ್ಟು ಜನರಿಗೆ ಹೊಡಿತೀಯಾ ಅಂತಂದರೆ ಮೈಂಡಲ್ಲಿ ಹೇಗಿದೆ ಅಂದರೆ ಕರಾಟೆ ಅಂದರೆ ಹೊಡೆಯೋದು.
ಹಾಂ ಹಾಂ.
ಪಾಲಕರಿಗೂ ಆಗಿದೆ, ಏ ನನ್ನ ಮಗನ ಕರಾಟೆ ಕಳಿಸ್ಬಿಟ್ರೆ ಕೈ ಕಾಲು ಅಂದರೆ ಎಲ್ಲಿ ಮುರಿದೋಗ್ಬಿಡ್ತಾರೇನೋ ಆ ಥರ ಇದೆ.
ಮುರ್ಕೊಂಡ್ಬಿಡ್ತಾರೆ. ಹಾಂ.
ಆದರೆ ಆ್ಯಕ್ಚುಲಿ ಕರಾಟೆ ಅಂದರೆ ಅದಲ್ಲ. ಕರಾಟೆ ಅಂದರೆ ಆರ್ಟ್ ಆಫ್ ಎಂಪ್ಟಿ ಹ್ಯಾಂಡ್, ಅಂದರೆ ಖಾಲಿ ಕೈಯಲ್ಲಿ ಮಾಡೋ ಇದೊಂದು ಕಲೆ, ಆರ್ಟ್ ಇದು.
ಹ್ಮ್ ಹ್ಮ್ ಹ್ಮ್
ನಾವು ಆರ್ಟನ್ನು ನಾವು ಹೇಗೆ ಪ್ರಾಕ್ಟೀಸ್ ಮಾಡ್ತೀವಿ, ಆ ಆರ್ಟ್ ನಮಗೆ ಇನ್ನೂ ಚೆನ್ನಾಗಿ ನಮ್ಮನ್ನು ಶೈನ್ ಮಾಡ್ತಾ ಹೋಗುತ್ತೆ.
ಹ್ಮ್ ಹ್ಮ್.
ಅಂದರೆ ಆ ಕರಾಟೆ ಅಂದರೆ ಆರ್ಟ್. ಕರಾಟೆ ಮಾಡೋದ್ರಿಂದ ಏನು ಯೂಸ್ ಅಂದರೆ ಫಿಸಿಕಲಿ ಆ್ಯಂಡ್ ಮೆಂಟಲಿ ಸ್ಟ್ರಾಂಗ್. ಅಂದರೆ ಫಿಸಿಕಲಿ ಅಂದರೆ ಟೋಟಲಿ ಎಲ್ಲ ಬಂತು, ನಮ್ಮ ಫಿಟ್ನೆಸ್, ಹೆಲ್ತ್. ಮೆಂಟಲಿ ಅಂದರೆ ಕಾನ್ಸಂಟ್ರೇಷನ್ ಬರೋದು, ಮೆಮೊರಿ ಪವರ್ ಜಾಸ್ತಿ ಆಗೋದು, ಗ್ರೇಸಿಂಗ್ ಪವರ್ ಜಾಸ್ತಿ ಆಗೋದು, ಈ ಥರ ಒಂದು ಯೂಸ್ ಇದೆ ಕರಾಟೆಯಿಂದ.
ಹ್ಮ್ ಹ್ಮ್.
ಬಟ್ ಕೈ ಮುರಿಯೋದು, ಕಾಲು ಮುರಿಯೋದು ಅದು ಯಾವುದೇ ರೀತಿ ಏನೂ ಇರಲ್ಲ. ಈ ಥರ ಒಂದು ಯೂಸ್ ಜೊತೆಗೆ ಸೆಲ್ಫ್ ಡಿಫೆನ್ಸ್ ಮೇನಾಗಿ ನಮಗೆ ಇವಾಗಿನ ಕಾಲಮಾನಕ್ಕೆ ಹೆಣ್ಮಕ್ಳು ಅಂತಲ್ಲ, ಗಂಡು ಮಕ್ಳಿಗೂ ಕೂಡ ಕರಾಟೆ ಬೇಕಾಗಿದೆ.
ಹೌದು.
ಸೊ ಆ ಒಂದು ಸೆಲ್ಫ್ ಡಿಫೆನ್ಸ್ಗೆ ಮೇನ್ ಬೇಕಾಗಿರೋದು ಧೈರ್ಯ ಮತ್ತು ನಮ್ಮ ಸ್ಟ್ರೆಂತ್. ಆ ಸ್ಟ್ರೆಂತ್ ಮತ್ತು ಧೈರ್ಯ ಬೇಕು ಅಂದರೆ ಕರಾಟೆ ಕ್ಲಾಸನ್ನು ಅಥವಾ ಕರಾಟೆ ಕಲಿತರೆ ಮಾತ್ರ ಅದು ಬರ್ಲಿಕ್ಕೆ ಸಾಧ್ಯ. ಅದರಿಂದ ಧೈರ್ಯ ಇತ್ತು ಅಂದರೆ ನಾವು ಏನೇ ಪ್ರಾಬ್ಲಮ್ ಬಂದರೂ ಕೂಡ ಎದುರಿಸ್ಬೋದು. ಅಥವಾ ಯಾರೋ ಹೊಡೆಯೋಕೆ ಬಂದರೂ ಅದನ್ನು ಸೆಲ್ಫ್ ಡಿಫೆನ್ಸ್ ಅಂತ ಮಾಡ್ತೀವಿ ಅಂತ ಅಲ್ಲ. ಅಂದರೆ ಸೆಲ್ಫ್ ಡಿಫೆನ್ಸ್ ಅಂದರೆ ಡಿಫೆನ್ಸ್ ಅಂದರೆ ಏನು, ರಕ್ಷಣೆ ಮಾಡ್ಕೊಳ್ಳೋದು, ಅದು ಯಾವುದೇ ರೀತಿಯಾಗಿರ್ಬೋದು.
ಹ್ಮ್
ಈಗ ಮೆಂಟಲಿನೂ ಕೂಡ ಆಗಿರ್ಬೋದು. ಯಾರೋ ನೀವು ಆಫೀಸಲ್ಲಿ ಏನೋ ಒಂದು ಹೆವಿ ವರ್ಕ್ ಕೊಡ್ತಾ ಇದ್ದಾರೆ, ನಿಮ್ಮ ಅದ್ರ ಕೆಲವೊಂದು ತಡ್ಕೊಳ್ಳಿಕ್ಕೆ ಆಗಲ್ಲ, ತಲೆನೋವು ಬಂದುಬಿಡುತ್ತೆ. ಅಂದರೆ ಆ ಥರದ್ದು ಏನೂ ಇರಲ್ಲ, ಮೆಂಟಲಿ ಸ್ಟ್ರಾಂಗ್ ಆಗಿರ್ತೀವಿ.
ರಿಲ್ಯಾಕ್ಸ್, ಮೆಂಟಲಿ ಸ್ಟ್ರಾಂಗ್ ಆಗಿರ್ತಾರೆ.
ಮೆಂಟಲಿ ಸ್ಟ್ರಾಂಗ್ ಇರೋದ್ರಿಂದ ಅವು ಏನೇ ಎಲ್ಲ ಬಂದರೂ ಕೂಡ ನಾವು ಅದನ್ನು ಡಿಫೆನ್ಸ್ ಮಾಡ್ತೀವಿ, 1 to 1 to 1 to face ಮಾಡ್ತಾ ಹೋಗ್ಬಿಡ್ತೀವಿ.
face ಮಾಡುವಂಥ ಒಂದು ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಹೇಳ್ದಂಗೆ ಯಾರೋ ಅಟ್ಯಾಕ್ ಮಾಡಿದ್ರು ಕೂಡ ನಾವು ಅದನ್ನು ಡಿಫೆನ್ಸ್ ಮಾಡ್ಬೋದು.
ಎಲ್ಲ ರೀತಿಯಲ್ಲೂ ಹೆಲ್ಪ್ ಆಗುವಂಥದ್ದು.
ಎಲ್ಲ ರೀತಿಯಲ್ಲೂ ಕರಾಟೆ ಆ್ಯಕ್ಚುಲಿ ಹೆಲ್ಪ್ ಆಗುತ್ತೆ.
ಹ್ಮ್.
ಮತ್ತು ಫಿಸಿಕಲಿ ಇರೋದ್ರಿಂದ ಹೆಲ್ತ್ ನಿಮಗೆ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು.
ಆರೋಗ್ಯ ದೃಷ್ಟಿಯಿಂದನೂ. ಹ್ಮ್ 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 ಹ್ಮ್
ಏಜನ್ನು ಕಡಿಮೆ ಮಾಡ್ತಾ ಬರುತ್ತೆ. ನಮ್ಮ ಮಾಸ್ಟರ್ ಇದ್ದಾರೆ, ಅವ್ರು ನೋಡಿದರೆ ಇವಾಗಲೂ ನನಗಿಂತ ಜಾಸ್ತಿ ವರ್ಕೌಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಯಾರೋ ಒಬ್ರು ನೋಡಿದರೆ ಅವ್ರಿಗೇನು ಒಂದು 25-30 ವರ್ಷ ಇರ್ಬೋದು, ಅಂದರೆ ಆ ಥರ ಅಷ್ಟು ಏಜ್ ಕಡಿಮೆ ಆಗ್ತಾ ಹೋಗುತ್ತೆ, ಅಂದರೆ ಫಿಟ್ನೆಸ್ ಬಂದುಬಿಡುತ್ತೆ.
ಹ್ಮ್ ಹ್ಮ್ ಅಷ್ಟು ಫಿಟ್ ಆಗಿರ್ತಾರೆ. ಹ್ಮ್ ಹ್ಮ್ ಫಿಟ್ನೆಸ್ ಬರುತ್ತೆ.
ಆದ್ದರಿಂದ ಕರಾಟೆಯಿಂದ ಈ ಥರ ಯೂಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಇನ್ನೂ ಒಂದು ಯೂಸ್ ಏನಪ್ಪ ಅಂದರೆ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಕೋಟ ಏನು ಕೋಟಾಗಳಿದೆ ನಮ್ಮ ಜಾಬ್ಗಳಿಗೆ, ಅದು ಕೂಡ ಸ್ಪೋರ್ಟ್ಸ್ ಕೋಟ ಹೆಲ್ಪ್ ಆಗುತ್ತೆ.
ಹ್ಮ್ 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 ಅದಕ್ಕೂ ಹೆಲ್ಪ್ ಆಗುತ್ತೆ. ಹ್ಮ್ ಹ್ಮ್
ಆಮೇಲೆ ಕಾಲೇಜ್ಗಳಿಗೆ ಸ್ಕಾಲರ್ಶಿಪ್ಪು ಅಥವಾ ಸೀಟ್ ಸಿಗೋದು, ಗೌರ್ಮೆಂಟ್ ಸೀಟು, ಆ ಥರದ್ಗಳ ನಮ್ಮ ಮಕ್ಕಳು ಇಲ್ಲಿ ಸಿದ್ದಾಪುರ ಅಥವಾ ಸಿರ್ಸಿಲಿರೋ ಎಷ್ಟೋ ಸ್ಟೂಡೆಂಟ್ಸ್ಗಳು ಆ ಸರ್ಟಿಫಿಕೇಟನ್ನು ಯೂಸ್ ತಗೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಗೌರ್ಮೆಂಟ್ ಸೀಟ್ ಸಿಗೋದು, ಆ ಥರ ಒಂದು ಜಾಬ್ಗೆ ಏನು ಹೆಲ್ಪ್ ಬೇಕು ಅದು.
ಹ್ಮ್ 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 ಅದಕ್ಕೂ ಯೂಸ್ ಆಗುತ್ತೆ ಅಂತ. ಈಗ ಇಷ್ಟೊತ್ತು ನಿಮ್ಮ ಬಿಜಿ ಶೆಡ್ಯೂಲ್ ಕ್ಲಾಸ್, ನಿಮ್ಗೆ ಎರಡು ಕಡೆ ಎರಡು ಮೂರು ಕಡೆ ಕ್ಲಾಸಸ್ಗಳು ಇದೆ, ನೀವು ವರ್ಕೌಟ್ ಮಾಡಬೇಕು ಅಂತ ಬಿಜಿ ಶೆಡ್ಯೂಲ್ ಸಹಿತ ನೀವು ಕರಾಟೆನ ಹೇಗೆ ಕಲಿಸ್ತಾ ಇದೆ, ಕರಾಟೆ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಕ್ಕೆ ನಾನು ನಿಮಗೆ ಧನ್ಯವಾದ ಅನಿಸ್ತೀನಿ. ನಮಸ್ಕಾರ.
ಇಷ್ಟೊತ್ತು ನಮಗೆ ಪರಿಚಯ ಅಥವಾ ಕರಾಟೆ ಬಗ್ಗೆ ಹೇಳಿದ್ದಕ್ಕಾಗಿ Malenadu Media ಇವರಿಗೂ ಕೂಡ ನಮ್ಮ ವೈಯಕ್ತಿಕ ಹಾಗೂ ನಮ್ಮ ಅಸೋಸಿಯೇಷನ್ನಿಂದ ಹೃದಯಪೂರ್ವಕ ಧನ್ಯವಾದವನ್ನು ತಿಳಿಸ್ತೀನಿ.